ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನು Rohit Desai, co founder of JB Experts. ಈ ವಿಡಿಯೋದಲ್ಲಿ ನೋಡೋಣ Incoterm 2020. So Incoterm 2020 export import ಬಿಸ್ನೆಸ್ಸಲ್ಲಿ ಹೇಗೆ ಹೆಲ್ಪ್ ಆಗುತ್ತೆ, ಯಾವ ರೀತಿಯಲ್ಲಿ ನಾವು ಅದನ್ನು ಯೂಸ್ ಮಾಡ್ಬೋದು, ಈ ವಿಡಿಯೋದಲ್ಲಿ ನಾವು ನೋಡೋಣ. So Incoterm 2020 full form ಏನು? International commercial terms. So first ಎರಡು ಅಕ್ಷರ ಇನ್ನಿಂದ ಬಂದಿದೆ, ಎರಡನೇ ಸೆಟ್ ಕೋ ಅಂತ ಇಲ್ಲಿಂದ ಬಂದಿದೆ, ಟರ್ಮ್ ಆ್ಯಸ್ it is. ಅದಾದಮೇಲೆ 2020 ಅಂದರೆ 2020 ವರ್ಷದಲ್ಲಿ 2020 ಇಯರಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ incoterm 2020 ಇದರ ಮೇನ್ ಇಂಪಾರ್ಟೆನ್ಸ್ ಏನಿರುತ್ತೆ, ಫೋಟೋ ನೋಡ್ಕೊಂಡು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಏನಂದರೆ ಈ incoterm ಅಷ್ಟು ಇಂಪಾರ್ಟೆಂಟ್ ಇದೆ, ಇಲ್ಲ ಅಂದರೆ ಎಲ್ಲ ನಿಮ್ಮ ಕುತ್ತಿಗೆಗೆ ಬಂದು ಬೀಳುತ್ತೆ. ಸೊ ಇಲ್ಲಿ ಕೆಳಗಡೆ ಇರೋರು ನೀವು ಅಂದ್ಕೊಳ್ಳಿ, ಮುಂದೆ ಇರೋರು ಕಸ್ಟಮರ್ ಅಂದ್ಕೊಳ್ಳಿ. ನೀವೇನಾದರೂ ತಪ್ಪಾಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಕಸ್ಟಮರ್ ಹಿಂಗೆ ನಿಮ್ಮ ಕುತ್ತಿಗೆ ಹಿಡ್ಕೊಳ್ತಾರೆ. ಸೊ ಅದಕ್ಕೆ ಇದನ್ನು ತುಂಬ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೊಳ್ಳಿ, ಫುಲ್ ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳಿ. ಸೊ incoterm 2020 ನಾರ್ಮಲಿ 1936 ಇಂಟ್ರೊಡ್ಯೂಸ್ ಆಗಿರೋದು. ಪ್ರತಿ 10 ವರ್ಷ ಇದು ರಿವಿಷನ್ ಆಗುತ್ತೆ. ಇವಾಗ ನಾವು ಯೂಸ್ ಮಾಡ್ತಾ ಇರೋದು incoterm 2020. ಇದು ಇಂಟ್ರೊಡ್ಯೂಸ್ ಆಗಿರೋದು ಜನವರಿ 1, 2020, ಕೋವಿಡ್ ಟೈಮಲ್ಲಿ. ಓಕೆ, ಕೋವಿಡ್ಗಿಂತ ಸ್ವಲ್ಪ ಮುಂಚೆ, ಯಾಕಂದ್ರೆ ಮಾರ್ಚಲ್ಲಿ ಕೋವಿಡ್ ಬಂದಿರೋದು, ಜನವರಿಯಲ್ಲಿ ಇಂಟ್ರೊಡ್ಯೂಸ್ ಆಗಿರೋದು. ಸೊ incoterm 2020 ಪ್ರತಿ 10 ವರ್ಷಕ್ಕೆ ಅಪ್ಡೇಟ್ ಆಗುತ್ತೆ. ಪ್ರತಿ ನೆಕ್ಸ್ಟ್ ಬರೋದು 1 ಜನವರಿ 2030ಗೆ. ಸೊ ಅಲ್ಲಿವರೆಗೂ ಇದನ್ನೇ ನಾವು ಯೂಸ್ ಮಾಡೋದು. ಸೊ ಈ incoterm ಅಂದರೆ ಏನು, ಇದರ ಏನು ಬೆನಿಫಿಟ್ಸ್ ಇರುತ್ತೆ? ಮೇನ್ಲಿ ಇದರಲ್ಲಿ ನಾವು ರಿಸ್ಕು, ಕಾಸ್ಟು ಮತ್ತು ಯಾರ ಜವಾಬ್ದಾರಿ, ಯಾವ ಈ ವಿಷಯದವರೆಗೂ ಎಲ್ಲಿವರೆಗೂ ನಿಮ್ಮ ರಿಸ್ಕ್ ಇರುತ್ತೆ ಅಥವಾ ನಿಮ್ಮ ಜವಾಬ್ದಾರಿ ಇದು, ಇಲ್ಲಿವರೆಗೂ ನೀವೇ ನೋಡ್ಕೊಳ್ಬೇಕು, ಇದನ್ನು ಎಲ್ಲವೂ ಡಿಫೈನ್ ಮಾಡುತ್ತೆ. ಒಂದು 3 ಅಕ್ಷರದ್ದು ಇನ್ಕೋಟರ್ಮು, ಬಟ್ ಪ್ರಾಪರಾಗಿ ತುಂಬ ವಿಷಯಗಳನ್ನ ಕ್ಲಿಯರ್ ಮಾಡುತ್ತೆ. ನಿಮ್ಗೇನಾದರೂ ಇದನ್ನು ಓದೋದಿದ್ದರೆ ವಿಡಿಯೋನ ಪಾಸ್ ಮಾಡಿಕೊಂಡು ಎಲ್ಲ ಓದ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ incoterm ಅಂದರೆ ಏನು, ಇದರಲ್ಲಿ ಏನೇನು ವಿಷಯಗಳು ಕವರ್ ಆಗಿದೆ. ಒಂದು, ಇದರಲ್ಲಿ ನೀವು ಬಾಯರ್ ಮತ್ತು ಸೆಲ್ಲರ್ ಅಂದರೆ ಎಕ್ಸ್ಪೋರ್ಟರ್ ಮತ್ತು ಇಂಪೋರ್ಟರ್ ಏನಿರ್ತಾರೆ ಅವರ ಜವಾಬ್ದಾರಿಗಳು ಇಲ್ಲಿ ಡಿಫೈನ್ ಆಗಿರುತ್ತೆ. ಇದರ ನೆಕ್ಸ್ಟ್ ಬರೋದೇನು, ರಿಸ್ಕ್ ಟ್ರಾನ್ಸ್ಫರ್. ಯಾವ ಜವಾಬ್ದಾರಿ ಯಾವಾಗ ಯಾರಿಗೆ ನಾವು ಒಪ್ಪಿಸ್ತಾ ಇದ್ದೇವೆ. ಇವಾಗ ನಾನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇನೆ, ನಾನು ಇವಾಗ ಇಲ್ಲಿಂದ ನಿಮ್ಮ ಜವಾಬ್ದಾರಿ ಅಂತ ಹೇಳ್ತೇನೆ, ಅದು ಯಾವ ಪಾಯಿಂಟ್ ಇದೆ ಅದನ್ನು ಇಲ್ಲಿ ಡಿಫೈನ್ ಮಾಡ್ತಾರೆ. ಅದರ ಮೇಲೆ ಇಲ್ಲಿವರೆಗೂ ನನ್ನ ಖರ್ಚು, ಇದರ ಮೇಲೆ ನಿಮ್ಮ ಖರ್ಚಿದೆ, ನಾನೇನು ಮಾಡೋಕ್ಕೆ ಬರಲ್ಲ, ಆ ದುಡ್ಡುಗಳನ್ನ ನಾನು ಕ್ಯಾಲ್ಕುಲೇಟ್ ಮಾಡಿಲ್ಲ, ಆ ದುಡ್ಡು ನಾನು ಎಕ್ಸ್ಟ್ರಾ ಹಾಕೋಕ್ಕಾಗಲ್ಲ ಅನ್ನೋದನ್ನು ಇಲ್ಲಿ ನೀವು ಡಿಫೈನ್ ಮಾಡ್ತೀರ. ಇದರಲ್ಲಿ ಯಾವ ವಿಷಯಗಳನ್ನ ಕವರ್ ಆಗಲ್ಲ. ಒಂದು, ಇದರ ಓನರ್ ಯಾರು ಅನ್ನೋದನ್ನು ಅವ್ರು ಹೇಳಲ್ಲ. ನೆಕ್ಸ್ಟ್ ಇರೋದ್ರಲ್ಲಿ ಯಾವ ಪೇಮೆಂಟ್ ಟರ್ಮ್ ಯೂಸ್ ಆಗಿದೆ ಅದನ್ನು ಹೇಳಲ್ಲ. ಇನ್ನೂ ಒಂದೇನೆಂದರೆ ಇದರಲ್ಲಿ ಯಾವುದೇ ಥರದ ಕಂಟೈನರಲ್ಲಿ ಏನಿದೆ ಅದನ್ನು ಡಿಫೈನ್ ಆಗಲ್ಲ. ಕಂಟೈನರ್ ಖಾಲಿನೂ ಇರ್ಬೋದು, ಪ್ರಾಡಕ್ಟು, ಕ್ವಾಲಿಟಿ, ಇದ್ರ ಯಾವುದೇ ಥರದ ಡೀಟೇಲ್ಸ್ಗಳನ್ನ ಈ ಇನ್ಕೋಟಮ್ಗಳು ಹೇಳಲ್ಲ.
ಸೊ incoterm ಇಂಪಾರ್ಟೆನ್ಸ್ ಏನಿದೆ? ಒಂದು ಸ್ಟ್ಯಾಂಡರ್ಡೈಸೇಷನ್ ಆಗುತ್ತೆ, ಎಲ್ಲರಿಗೂ ಪ್ರಾಪರ್ ಐಡಿಯಾ ಇರುತ್ತೆ. ಈ incoterm ಅಂದರೆ ಇಲ್ಲಿವರೆಗೂ ಬಾಯರ್ ನೋಡ್ಕೊಳ್ತಾರೆ, ಇಲ್ಲಿವರೆಗೂ ಸೆಲ್ಲರ್ ನೋಡ್ಕೊಳ್ತಾರೆ. ಇದರಲ್ಲಿ ರಿಸ್ಕ್ ಯಾರ್ಯಾರ್ದಿದೆ ಅದು ಕೂಡ ಕ್ಲಿಯರಾಗಿ ಗೊತ್ತಿರುತ್ತೆ. ಏನೇ ಇಶ್ಯೂ ಬಂದರೂ ಕೂಡ ಅದನ್ನು ಅಲ್ಲಿಂದ ಹ್ಯಾಂಡಲ್ ಮಾಡ್ಬೋದು. ನೆಕ್ಸ್ಟ್ ಇರೋದೇನು, ಈ ಇಲ್ಲಿವರೆಗೂ ದುಡ್ಡು ಯಾರು ಕೊಡ್ತಾರೆ? ಇವಾಗ ನನ್ನ ವೇರ್ ಹೌಸ್ನಿಂದ ಪೋರ್ಟ್ವರೆಗೂ ಕಳಿಸೋ ದುಡ್ಡು ಯಾರು ಕೊಡ್ತಾರೆ? ಯಾವ incoterm ಅದು? ಸೊ ಅದರಲ್ಲಿ ಆ ಕಾಸ್ಟ್ ಎಷ್ಟು ಇನ್ವಾಲ್ವ್ ಮಾಡಬೇಕು? ಇವಾಗ ನಾನು ಒಂದು ಪೆನ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಪೆನ್ ನಾನು ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ನಾನು ಮುಂಬೈವರೆಗೂ ಕಳಿಸ್ಬೇಕು. ಮುಂಬೈ ಪೋರ್ಟ್ದಿಂದ ಎಕ್ಸ್ಪೋರ್ಟ್ ಮಾಡಬೇಕಂದ್ರೆ ಮುಂಬೈವರೆಗೂ ಕಳಿಸೋ ದುಡ್ಡು ಯಾರು ಕೊಡ್ತಾರೆ? ಅದನ್ನು ಯಾವ incoterm ಪಿಕ್ ಮಾಡ್ತೀರಾ ಆ ಇನ್ಕೋಟರ್ಮಲ್ಲಿ ಡಿಫೈನ್ ಆಗುತ್ತೆ. ಸೊ ಅದನ್ನು ಮುಂದೆ ನೋಡೋಣ. ಎಫಿಷಿಯನ್ಸಿ ಅಂದರೆ ಇವಾಗ ನಾರ್ಮಲಿ ನನಗೆ ಗೊತ್ತಿದೆ ನಾನೇನು ಮಾಡಬೇಕಂತ, ನಿಮ್ಗೆ ಗೊತ್ತಿದೆ ನೀವೇನು ಮಾಡಬೇಕಂತ. ಸೊ ಆಟೋಮೆಟಿಕ್ಲಿ ಏನು ಪ್ರಾಬ್ಲಮ್ ಇದೆ? ಸೊ ಬಾಯರ್ ಸೆಲ್ಲರ್ ಇಬ್ಬರು ಕ್ಲಿಯರ್ ಆಗಿದ್ದಾಗ ಯಾವುದೇ ಥರದ ಕಾಂಪ್ಲಿಕೇಶನ್ಸ್ ಬರಲ್ಲ. ಅದ್ರ ಮೇಲೆ ಲೀಗಲ್ ಇಶ್ಯೂಸ್ಗಳು ಬರಲ್ಲ. ಈ ಥರ ಕುತ್ತಿಗೆ ಹಿಡ್ಕೊಳ್ಳೋಂಥ ಕೆಲಸ ಆಗಲ್ಲ. ಓಕೆ, ಸೊ ಇದು ತುಂಬ ಇಂಪಾರ್ಟೆಂಟ್. ಸೊ incoterm 2020 ತುಂಬ ಸಿಂಪಲ್ಲಾಗಿ ನಿಮಗೆ ಡೀಟೇಲ್ ಆಗಿ ನಿಮ್ಮ ಜವಾಬ್ದಾರಿಗಳನ್ನ ಹೇಳುತ್ತೆ. ಸೊ ಅದನ್ನು ನೀವು ನಿಮ್ಮ ಸೇಲ್ಸ್ ಅಗ್ರಿಮೆಂಟಲ್ಲಿ, ನಿಮ್ಮ ಇನ್ವಾಯ್ಸ್ಗಳಲ್ಲಿ ಪ್ರಾಪರಾಗಿ ಡಿಫೈನ್ ಮಾಡಿ ಲೊಕೇಶನ್ಗಳ ಜೊತೆಗೆ ಅದನ್ನು ಹೇಳಿದರೆ ನಿಮ್ಮ ಕೆಲಸಗಳು ನಡೆದೋಗುತ್ತೆ. ಸೊ ಇನ್ ಡೀಟೇಲ್ ಆಗಿ ನೋಡೋಣ. ಸೊ ನಾನು ಹೇಳಿರೋ ಥರ Incoterm 2020 International Chamber of Commerce ಕಡೆಯಿಂದ ರಿಲೀಸ್ ಆಗುತ್ತೆ ಎವ್ರಿ 10 ವರ್ಷಕ್ಕೆ. ಸೊ ಎಷ್ಟು incoterm ಇದೆ ಸರ್? ಒಟ್ಟು ಇವಾಗ 11 incoterm ಇದೆ. 11 ಇನ್ಕೋಟರ್ಮಲ್ಲಿ 7 incoterm ಏನಿದೆಯಲ್ಲ ಅದು ಎಲ್ಲವಕ್ಕೂ ಯೂಸ್ ಆಗುತ್ತೆ. ಎಲ್ಲವಕ್ಕೂ ಅಂದರೆ ರೈಲಿಗಿರ್ಬೋದು. ರೈಲ್ ಎಲ್ಲಿ ಯೂಸ್ ಮಾಡ್ತೇವೆ? ಇವಾಗ ಬಾಂಗ್ಲಾದೇಶಕ್ಕೆ ಕಳಿಸ್ತೇವೆ, ಪಾಕಿಸ್ತಾನಕ್ಕೆ ಕಳಿಸ್ತೇವೆ, ಬೇರೆ ಎಲ್ಲಾದರೂ ಟ್ರೈನ್ ರೂಟ್ಸ್ ಇದೆ, ನೇಪಾಲ್ಗಿರ್ಬೋದು, ಭೂಟಾನ್ಗಿರ್ಬೋದು, ಏನೋ ಟ್ರೈನ್ ರೂಟ್ಸ್ ಇದ್ದರೆ ಟ್ರೈನಿಂದ ಕಳಿಸ್ತೇವೆ. ಏರ್ ಎಲ್ಲಾದರೂ ಇದೆ. ಟ್ರಕ್ ಮತ್ತು ಸೇಮ್ ಬಾಂಗ್ಲಾದೇಶ್, ಭೂಟಾನ್, ನೇಪಾಲ್ ಎಲ್ಲಿ ರೋಡ್ ಇದೆ ಅಲ್ಲಿವರೆಗೂ ಟ್ರಕ್ಗಳು ಹೋಗಿ, ಎಲ್ಲಿಂದ ಟ್ರಕ್ ಹೋಗುತ್ತೋ ಅಲ್ಲಿವರೆಗೂ. ಸಿ ಎಲ್ಲಿವರೆಗೂ ಸಮುದ್ರ ಇದೆ ಅಲ್ಲಿವರೆಗೂ ನಾವು ಕಳಿಸ್ಬೋದು. ಸೊ ಇದು ಎಲ್ಲದಕ್ಕೂ ರೂಟ್ ಆಗಿರುತ್ತೆ. ಇದೇ ವಿಷಯದಲ್ಲಿ ಇದರಲ್ಲಿ ನಿಮಗೇನೆಂದರೆ ಇವಾಗ ಸೆಲ್ಲರ್ಸ್ ಅಂದರೆ ಎಕ್ಸ್ಪೋರ್ಟರ್ಸ್ ಆಗಿ ನಿಮ್ಮ ಬ್ಲೂ ಕಲರ್ ಏನಿದೆಯಲ್ಲ ಅದು ನೀವು ಆ್ಯಸ್ ಅ ಎಕ್ಸ್ಪೋರ್ಟರ್, ಗೋಲ್ಡಲ್ಲಿರೋದು ಇಂಪೋರ್ಟರ್, ಇದು ಯಾವ ಜವಾಬ್ದಾರಿ ಯಾರ್ದಿರುತ್ತೆ ಅಂತ. ಗ್ರೀನಲ್ಲಿರೋದು ನಾವು ಮಾತಾಡ್ಕೋಬೇಕು. ಇದು ಮಿಕ್ಸ್ ಆದರೂ ಇರ್ಬೋದು, ಶೇರ್ಡ್ ಆದರೂ ಇರ್ಬೋದು, ಯಾರ್ದಾದರೂ ಬರೀ ಸೆಲ್ಲರ್ ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ಅಥವಾ ಇದು ಬಾಯರ್ ರೆಸ್ಪಾನ್ಸಿಬಿಲಿಟಿ ಇರ್ಬೋದು. ಇದನ್ನೆಲ್ಲವೂ ನಾವು ನೋಡ್ಕೊಳ್ಳೋಣ. ಸೊ ಇದರಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಇರೋ ಎಲ್ಲ ಆಪ್ಷನ್ಗಳು ಗೋಲ್ಡ್ ಕಲರಲ್ಲಿದೆ, ಇಲ್ಲಿ ಎಲ್ಲ ಆಪ್ಷನ್ಗಳು ಬ್ಲೂ ಅಲ್ಲಿದೆ. ಸೊ ಗೋಲ್ಡಲ್ಲಿರೋದು ಅದರ ದುಡ್ಡುಗಳನ್ನ ಬಾಯರ್ ಕೊಡ್ತಾರೆ, ಬ್ಲೂ ಅಲ್ಲಿರೋದು ಇದರ ದುಡ್ಡುಗಳನ್ನ ಸೆಲ್ಲರ್ ಕೊಡ್ತಾರೆ. ಇವಾಗ ನಾನೇನಾದರೂ ಈ ಪ್ರಾಡಕ್ಟ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇನೆ, ಆದರೆ ಬ್ಲೂ ಅಲ್ಲಿದೆ ಸರ್, ಇದನ್ನೆಲ್ಲ ದುಡ್ಡು ನಾವು ಹಾಕ್ಕೊಳ್ಬೇಕಾ? ಈ ಪ್ರೈಸ್ಗಳನ್ನ ನೀವೇನು ಕೊಟೇಶನ್ ಅಂತ ಕೊಡ್ತೀರಲ್ಲ ಕ್ಲೈಂಟ್ಗೆ, ಆವಾಗ ಅವರಿಗೆ ಈ ಪೆನ್ ದುಡ್ಡು, ಇವಾಗ ನಾನು ಎಕ್ಸ್ ವರ್ಕ್ಸ್ ಕೊಡ್ತಾ ಇದ್ದೇನೆ, ಆವಾಗ ನಾನೇನು ಹೇಳ್ತೇನೆ, ಸರ್ ಇದು 2 ರೂಪಾಯಿ ಪೆನ್ನು, ನೀವು ಬಂದು ತೊಗೊಂಡೋಗಿ. ಅದನ್ನೇ ನಾನು ಇಲ್ಲಿ ಕಾಸ್ಟು, ಈ ಇನ್ಶೂರೆನ್ಸು ಎಲ್ಲವೂ ತೊಗೋಬೇಕು, ಆವಾಗ ಇದು ಆಟೋಮೆಟಿಕ್ಲಿ 5 ರೂಪಾಯಿ ಪೆನ್ ಆಗುತ್ತೆ.
ಸೊ ಏನೇನು ಕಾಸ್ಟ್ಗಳು ಇನ್ವಾಲ್ವ್ ಆಗಬೇಕೋ ಅದನ್ನು ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಈ ಪ್ರೈಸ್ನ ನೀವು ಡಿಫೈನ್ ಮಾಡಬೇಕಾಗುತ್ತೆ. ಅವಾಗ ನೀವು ಹೋಗ್ಬಿಟ್ಟು 2 ರೂಪಾಯಿ ಅಂತ ಹೇಳಲ್ಲ, ಅವಾಗ 5 ರೂಪಾಯಿ ಅಂತ ಹೇಳ್ತೀರಾ. ಸರ್, ಇದೆಲ್ಲ ಇನ್ಕ್ಲೂಡ್ ಇದೆ CIP ಟರ್ಮ್ಸಲ್ಲಿ, ನಾನು ನಿಮಗೆ ಇದನ್ನು ಕಳಿಸ್ತಾ ಇದ್ದೇನೆ, ಇದು 5 ರೂಪಾಯಿ. ಸೊ ಈ ಥರ ನಿಮಗೆ ಕ್ಯಾಲ್ಕುಲೇಷನಲ್ಲಿ ಹೆಲ್ಪ್ ಆಗುತ್ತೆ. ಸೊ ಈ ಡೀಟೇಲಾಗಿ ನೋಡೋಣ. ಇವಾಗ 7 incoterm ಏನಿದೆ ಇವೆಲ್ಲವೂ ನಿಮ್ಮ ಎಲ್ಲ ಆಪ್ಷನ್ಗಳಿಗೂ ಅಪ್ಲಿಕೇಬಲ್ ಇದೆ. ಇನ್ನು ನೆಕ್ಸ್ಟ್ ಇರೋ 4 incoterm ಏನಿದೆ ಅದು ಸಮುದ್ರ ಅಂದರೆ ಸಿ ರೂಟಿಂದ ನಾವೇನು ಕಳಿಸ್ತೇವೆ, ಸಮುದ್ರ ರೂಟಿಂದ ಏನು ಕಳಿಸ್ತೇವೆ ಅದಕ್ಕೆ ಮಾತ್ರ ಅಪ್ಲಿಕೇಬಲ್ ಇರುತ್ತೆ, ಬೇರೆ ಯಾವುದಕ್ಕೂ ಅಪ್ಲಿಕೇಬಲ್ ಆಗಲ್ಲ. ಸೊ ಈ ಡಾಕ್ಯುಮೆಂಟ್ ಆಲ್ರೆಡಿ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಆ ಲಿಂಕ್ ಹೋಗಿ ಕ್ಲಿಕ್ ಮಾಡಿಕೊಂಡು ನೀವು ಆ ಫೈಲ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದನ್ನು ನೀವೇನು ಮಾಡಿ, ಒಂದು ಪ್ರಾಪರ್ ಕಲರ್ ಪ್ರಿಂಟೌಟ್ ತೊಗೊಳ್ಳಿ, ನಿಮ್ಮ ಹತ್ರ ಇಟ್ಕೊಳ್ಳಿ, ದಿನಕ್ಕೆ ಒಂದು ಸರಿ ನೋಡಿ, ಅರ್ಥ ಆಗುತ್ತೆ. ಎಲ್ಲಿವರೆಗೂ ಪರ್ಫೆಕ್ಟ್ ಆಗ್ತೀರಾ ಅಲ್ಲಿವರೆಗೂ ಇಟ್ಕೊಳ್ಳಿ. ಇಲ್ಲ ಸರ್ ನಾವು ಇಷ್ಟೆಲ್ಲ ಕಷ್ಟಪಡಬೇಕಾ ಬೇಡ ಅಂದರೆ ಒಂದು ಕಲರ್ ಪ್ರಿಂಟೌಟ್ ತೊಗೊಳ್ಳಿ. ಯಾವಾಗ ನೀವು ನಿಮ್ಮ ಕ್ಲೈಂಟ್ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ಯಾವ incoterm ಅವ ನಿಮ್ಮ ಕ್ಲೈಂಟ್ ಕೇಳ್ತಾನೋ ಆ incoterm ಅಲ್ಲಿವರೆಗೂ ನೀವು ಪ್ರಾಪರಾಗಿ ಚೆಕ್ ಮಾಡ್ಕೊಳ್ಳಿ. ಸರ್ ಈ incoterm ಇದೆ, ನಾನು ಏನು ಮಾಡಲಿ? ಸರ್ ಈ incoterm ಇದೆ, ನಾನು ಹೇಗೆ ಮಾಡೋದು? ಈ ಇನ್ಕೋಟಮಲ್ಲಿ ಏನೇನು ಕಾಸ್ಟ್ಗಳಿದೆ ಇದನ್ನೆಲ್ಲ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದನ್ನು ನೋಡಿಕೊಂಡು ನೀವು ನಿಮ್ಮ ಕಾಸ್ಟ್ಗಳನ್ನ ನಿಮ್ಮ CHA ಜೊತೆ ಮಾತಾಡಿಕೊಂಡು ಈ ಪ್ರೈಸ್ಗಳನ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ನಿಮ್ಮ ಇವರಿಗೆ ಕೊಡ್ಬೋದು. ಓಕೆ, ಸೊ ಪ್ರತಿಯೊಂದು ಡೀಟೇಲಾಗಿ ಅರ್ಥ ಮಾಡ್ಕೊಂಡ. ಸೊ ಬ್ಲೂ ಅಲ್ಲಿರೋದು ನೀವು, ಗೋಲ್ಡಲ್ಲಿರೋದು ನಿಮ್ಮ ಬಾಯರ್, ಗ್ರೀನಲ್ಲಿರೋದು ಮಾತಾಡ್ಕೊಳ್ಳಿ ಯಾರು ಪೇ ಮಾಡ್ತೀರಾ ಅಂತ. ಓಕೆ, ಸೊ ಎಕ್ಸ್ ವರ್ಕ್ಸ್ ಅಂದರೆ 3 ಅಕ್ಷರದಲ್ಲಿ ಎಕ್ಸ್ ವರ್ಕ್ಸ್ ಫುಲ್ ಫಾರ್ಮ್ ಏನಿದೆ, EXW ಅಂತ ಹೇಳ್ತೇವೆ, ಎಕ್ಸ್ ವರ್ಕ್ಸ್. ಸೊ ಎಕ್ಸ್ ವರ್ಕ್ಸಲ್ಲಿ ಏನಾಗುತ್ತೆ, ನಾನು ನನ್ನ ಮೆಟೀರಿಯಲ್ನ ಮ್ಯಾನುಫ್ಯಾಕ್ಚರ್ ಮಾಡಿಕೊಂಡು ನನ್ನ ವೇರ್ ಹೌಸಲ್ಲಿ ಇಟ್ಕೊಳ್ತೇನೆ, ನನ್ನ ಗೋಡೌನಲ್ಲಿ ಇಟ್ಕೊಳ್ತೇನೆ. ಬಾಯರ್ ಅವನೇ ಬರ್ತಾನೆ, ಅವನೇ ಲೋಡ್ ಮಾಡ್ಕೊಳ್ತಾನೆ, ಅವನೇ full export formality, import formality ಎಲ್ಲ ಅವನೇ ನೋಡ್ಕೊಳ್ತಾನೆ. ಈ ಶಿಪ್ಗಳದ್ದು ಏನು ದುಡ್ಡಿದೆ ಅಥವಾ ಏರ್ಲೈನ್ ದುಡ್ಡು ಏನಿದೆ ಅದನ್ನೆಲ್ಲ ಅವನೇ ಕೊಟ್ಕೊಳ್ತಾನೆ, ನಾನು ಏನೂ ಮಾಡೋದಿಲ್ಲ. ಮೆಟೀರಿಯಲ್ ಮಾಡಿದ್ದೇನೆ, ಮ್ಯಾನುಫ್ಯಾಕ್ಚರ್ ಆಯಿತು, ಪ್ಯಾಕ್ ಮಾಡಿದ್ದೇನೆ, ಲೇಬಲ್ ಹಚ್ಚಿದ್ದೇನೆ, ರೆಡಿ ಇದೆ, ಅವ್ನು ಬಂದು ಪಿಕಪ್ ಮಾಡ್ಕೋಬೇಕು ಅಷ್ಟೇ. ಇದರಲ್ಲಿ ಯಾವುದೇ ಥರದ ಲಾಸ್ಗಳು ನನಗೇನೂ ಇಲ್ಲ, ಅಥವಾ ಎಡಿಷ್ನಲ್ ಜವಾಬ್ದಾರಿಗಳು ಕೂಡ ನಮಗಿಲ್ಲ. ಸೊ ಹೀಗಿದ್ದಾಗ ಕಂಪ್ಲೀಟ್ ಹ್ಯಾಂಡಲ್ಗಳನ್ನ ಯಾರು ಮಾಡ್ಕೊಳ್ತಾರೆ? ಬಾಯರ್ ಮಾಡ್ಕೊಳ್ತಾರೆ. ಇದು ತುಂಬ ಸೇಫ್ ಇರುತ್ತೆ ಎಕ್ಸ್ ವರ್ಕ್ಸ್ಗೆ. ಇವಾಗ ನೀವು ಹೊಸದಾಗಿ ಕೆಲಸ ಮಾಡ್ತಾ ಇದ್ದಾಗ ಎಕ್ಸ್ ವರ್ಕ್ಸ್ ಕೊಟೇಶನ್ ರೆಡಿ ಇಟ್ಕೊಳ್ಬೋದು. ಯಾಕೆ? 2 ರೂಪಾಯಿ ಪೆನ್ನು ಫ್ಯಾಕ್ಟ್ರಿಯಲ್ಲಿದೆ, ರೆಡಿಯಾಗಿದೆ, ಬಾಕ್ಸಲ್ಲಿ ಹಾಕಿದ್ದೇನೆ, ಲೇಬಲ್ ಹಚ್ಚಿದ್ದೇನೆ, ರೆಡಿಯಾಗಿದೆ, ಮುಗಿದೋಯ್ತು. 2 ರೂಪಾಯಲ್ಲೇ ರೆಡಿಯಾಗಿದೆ, ತೊಂದರೆ ಇಲ್ಲ. ಆದರೆ ಇದೇ ನೀವು ನೆಕ್ಸ್ಟ್ Incoterm FCA free carrier, ಇಲ್ಲೇನಾಗುತ್ತೆ, ನೀವು ಇದನ್ನು ಎಲ್ಲೋ ಒಂದು ಲೊಕೇಶನಲ್ಲಿ ಮುಟ್ಟಿಸ್ಬೇಕು. ಓಕೆ, ಇಲ್ಲೊಂದು ಹೆಸರು ಹಾಕಬೇಕಾಗತ್ತೆ, ಯಾವ ಲೊಕೇಶನಿಗೆ ಮುಟ್ಟಿಸ್ಬೇಕಂತ. ಅಲ್ಲಿವರೆಗೂ ಬೇಕಾಗೋ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ನೀವು ಅರೇಂಜ್ ಮಾಡಬೇಕಾಗತ್ತೆ. ಗೂಡ್ಗಳನ್ನ ಲೋಡ್ಸ್ ಮಾಡಿ ಆ ಲೊಕೇಶನ್ಗೆ ಹೋಗಿ ಅದನ್ನು ಅನ್ಲೋಡ್ ಮಾಡೋ ಜವಾಬ್ದಾರಿ ನಿಮ್ಮದಿರುತ್ತೆ. ಸೊ ಇಲ್ಲೇನಾಗುತ್ತೆ, ಎಕ್ಸ್ಪೋರ್ಟ್ ಫಾರ್ಮ್ಯಾಲಿಟೀಸ್ ನಿಮ್ಮದಿರುತ್ತೆ. ಇಲ್ಲಿ CHA, custom clearance, export duty ಏನಾದರೂ ಇದ್ದರೆ, GST ಏನಾದರೂ ಇದ್ದರೆ, ಮತ್ತು ಏನಾದರೂ ಡ್ಯೂಟಿ ಅಥವಾ ಟ್ಯಾಕ್ಸಸ್ ಇದ್ದರೆ, ಬೇರೆ ಏನಾದರೂ ಖರ್ಚುಗಳಿದ್ದರೆ ಅದನ್ನೆಲ್ಲ ನೀವು ನೋಡ್ಕೊಳ್ಬೇಕು.
ಆವಾಗ ಮುಂದೆ ಬರೋದು ಅಂದರೆ ಒಂದ್ಸರಿ ನೀವೆಲ್ಲ ಅದನ್ನು ಎಕ್ಸ್ಪೋರ್ಟ್ ಫಾರ್ಮಾಲಿಟಿ ಮಾಡಿ ಅದನ್ನು ಕಂಟೈನರ್ನ ಒಳಗಡೆ ಕೊಟ್ರಿ ಅಂದಮೇಲೆ ಮುಂದ್ಗಡೆ ಇರೋ ಎಲ್ಲ ಖರ್ಚುಗಳನ್ನ ನಿಮ್ಮ ಕ್ಲೈಂಟ್ ನೋಡ್ಕೊಳ್ತಾರೆ. ಸೊ ಹೀಗೆ ಇನ್ನೊಂದು ಆಪ್ಷನ್ ಏನಿದೆ, ಸೊ ಈ ಪೋರ್ಟ್ವರೆಗೂ ನನಗೆ ಮೆಟೀರಿಯಲ್ ಮುಟ್ಟಿಸ್ಬಿಡಿ, ಮುಂದ್ಗಡೆ ನಾನು ನೋಡ್ಕೊಳ್ತೇನೆ. ಅಲ್ಲಿ ಪೋರ್ಟ್ ಒಳಗೆ ಹೋಗಿ ನಿಮ್ಮ ಎಕ್ಸ್ಪೋರ್ಟ್ ಫಾರ್ಮಾಲಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಿ ಪೋರ್ಟ್ವರೆಗೂ ನಿಮ್ಮ ಕಂಟೈನರ್ನ ಮುಟ್ಟಿಸ್ಬಿಟ್ರೆ ಅದ್ರ ಮುಂದೆ ಅವ್ರು ಏನಿದೆ ಖರ್ಚುಗಳನ್ನ ಅವ್ರು ನೋಡ್ಕೊಳ್ತಾರೆ. ಈಗ ಫ್ರೈಟ್ ಚಾರ್ಜಸ್ ಏನಿದೆಯಲ್ಲ ಅದೆಲ್ಲ ಅವ್ರದ್ದೇ ಇರುತ್ತೆ. CPT, carrier pay to, ಇಲ್ಲೇನಾಗುತ್ತೆ, ನೀವು ಕಾಸ್ಟ್ ಮಾತ್ರ ಅವ್ರ ದೇಶದಲ್ಲಿ ಎಲ್ಲಿ ಮೆಟೀರಿಯಲ್ ಹೋಗುತ್ತೆ ಅಲ್ಲಿವರೆಗೂ ಪೇ ಮಾಡ್ತೀರಾ. ಇಲ್ಲಿ ನೋಡಿ, ಎಲ್ಲ ಏರ್ಲೈನು, ಶಿಪ್ ಇರ್ಬೋದು, ಟ್ರಕ್ ಇರ್ಬೋದು, ರೈಲ್ ಇರ್ಬೋದು, ಎಲ್ಲದರದ್ದು ದುಡ್ಡು ನೀವು ಕೊಡ್ತೀರಾ. ಆವಾಗ ನಿಮ್ಮ ಪ್ರೈಸ್ ಏನಾಗುತ್ತೆ, ಇದನ್ನು ನೀವು ಇನ್ಕ್ಲೂಡ್ ಮಾಡಿದ್ದೀರಾ. ಇವಾಗ ನೀವು ಕೊಟೇಶನ್ ಕೊಡುವಾಗ ನನ್ನ ಕೊಟೇಶನ್ ಬಂದು CPT sir ಅಂತ ಹೇಳಿದಾಗ ನಿಮ್ಮ ಕ್ಲೈಂಟ್ ಏನು ಅಂದ್ಕೊಳ್ತಾರೆ, ಓಕೆ ನೀವು ಇದು ಎಲ್ಲ ಕಾಸ್ಟ್ಗಳನ್ನ ಇನ್ಕ್ಲೂಡ್ ಮಾಡಿದ್ದೀರಾ. ಅವಾಗ ಅವರಿಗೆ ಓಕೆ ಇದ್ದರೆ ಇದಕ್ಕೆ ಅಗ್ರಿ ಮಾಡ್ತಾರೆ, ಇಲ್ಲ ಅಂದರೆ ಆಗಲ್ಲ. ಅದರಲ್ಲಿ ರಿಸ್ಕ್ ಯಾರ್ದಿದೆ, ಅವ್ರದ್ದೇ. ಇದರಲ್ಲಿ ನಡುವೆ ಏನಾದರೂ ಆದರೆ ನಿಮಗೇನು, ಯಾಕಂದರೆ ಪ್ಲೇನ್ ನೀವು ಡ್ರೈವ್ ಮಾಡಲ್ಲ ತಾನೆ, ನೀವೇನು ಪೈಲಟ್ ಅಲ್ಲ. ಸೊ ಪ್ಲೇನ್ ಏನಾದರೂ ಆಯಿತು, ಮೆಟೀರಿಯಲ್ ಎಲ್ಲೋ ಮಿಸ್ಪ್ಲೇಸ್ ಆಯಿತು, ಅದೇನು ನೀವು ಜವಾಬ್ದಾರಿ ನಿಮ್ಮದಲ್ಲ, ಅದರೆಲ್ಲ ಇನ್ಶೂರೆನ್ಸ್ ಅವರೇ ತೊಗೊಳ್ಬೇಕು, ಅವರೇ ನೋಡ್ಕೊಳ್ಬೇಕು. ನೀವೇನು ಮಾಡಿದ್ದೀರಾ, ಮೆಟೀರಿಯಲ್ಗಳನ್ನ ತೊಗೊಂಡಿದ್ದೀರಾ, ಅವ್ರು ಹೇಳಿರೋ ಲೊಕೇಶನಿಗೆ ಹೋಗಿ ಡ್ರಾಪ್ ಮಾಡಿದ್ದೀರಾ, ಯಾವ ಏರ್ಲೈನ್ ಹೇಳ್ತಾರೆ ಅಥವಾ ಯಾವ ಶಿಪ್ ಹೇಳ್ತಾರೆ ಅಥವಾ ಯಾವ ಕೆರಿಯರ್ ಹೇಳ್ತಾರೆ ಅಲ್ಲಿಗೆ ಹೋಗಿ ನೀವು ಕೊಟ್ಟಿದ್ದೀರಾ. ಎಕ್ಸ್ಪೋರ್ಟ್ ಫಾರ್ಮಾಲಿಟೀಸ್ documentation ಏನೇನಿದೆ, ವೇಟ್ ಇರ್ಬೋದು, ಪ್ರಾಡಕ್ಟ್ ಇರ್ಬೋದು, ಇನ್ವಾಯ್ಸ್ ಇರ್ಬೋದು, ಅದರ ಡಿಸ್ಕ್ರಿಪ್ಷನ್ ಇರ್ಬೋದು, ಇನ್ಸ್ಪೆಕ್ಷನ್ ಸರ್ಟಿಫಿಕೇಟ್ ಇರ್ಬೋದು, ಪ್ರತಿಯೊಂದನ್ನು ನೀವು ಕೊಡೋದೇನಿತ್ತು, ಏನು ಅಗ್ರಿ ಮಾಡಿದ್ದೀರಾ ಅದನ್ನೆಲ್ಲವೂ ಕೊಟ್ಟಿರ್ತೀರ, ಇದು ಮುಗಿದೋಗುತ್ತೆ. ಸೊ ರಿಸ್ಕ್ ಮಾತ್ರ ಅಲ್ಲೇ ಮುಗಿಯುತ್ತೆ, ಕಾಸ್ಟ್ ನೀವು ಇಲ್ಲಿವರೆಗೂ ಕವರ್ ಮಾಡ್ಕೊಳ್ತೀರಾ. ಸೊ ನಿಮ್ಮ ಕೊಟೇಶನಲ್ಲಿ ಈ ಪ್ರೈಸ್ಗಳು ಇನ್ವಾಲ್ವ್ ಆಗಿರಲೇಬೇಕು. ಸೊ ನೆಕ್ಸ್ಟ್ ಇರೋದು CIP, carrier and insurance paid to. So ಇದರಲ್ಲಿ ಏನಾಗುತ್ತೆ, ನೀವು ನಿಮ್ಮ ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿಕೊಂಡು ಈ ಟ್ರಾನ್ಸ್ಪೋರ್ಟೇಷನ್ಗಳನ್ನ ಮಾತಾಡಿಕೊಂಡು ಎಲ್ಲಿವರೆಗೂ ಮುಟ್ಟಿಸ್ಬೇಕು ಅನ್ನೋದನ್ನು ಡಿಸೈಡ್ ಮಾಡಿಕೊಂಡ್ರೆ, ಏರ್ಪೋರ್ಟ್ ಆಗಿರ್ಬೋದು, ಏರ್ಪೋರ್ಟ್ವರೆಗೂ ಹೋಗಿ ಕೊಟ್ಟು ಆ ಏರ್ಲೈನ್ ಖರ್ಚುಗಳು ನಿಮ್ಮ India ದಿಂದ ನ್ಯೂಯಾರ್ಕಿಗೆ, ಫಾರ್ ಬೆಂಗಳೂರಿಂದ ನ್ಯೂಯಾರ್ಕಿಗೆ ಇತ್ತು ಅಂದರೆ ಅಲ್ಲಿವರೆಗೂ ಏನು ಖರ್ಚುಗಳಿದೆ ಅದನ್ನೆಲ್ಲ ನೋಡಿಕೊಂಡು ಅಲ್ಲಿವರೆಗೂ ಮೆಟೀರಿಯಲ್ಗಳನ್ನ ಕಳಿಸುವಂಥ ಖರ್ಚು ನಿಮ್ಮದಿರುತ್ತೆ. ಅದರ ಜೊತೆಗೆ ನೀವೇನು ಮಾಡ್ತೀರಾ, ಇನ್ಶೂರೆನ್ಸ್ ಕೂಡ ತೊಗೊಳ್ತೀರಾ. ಯಾಕೆ ಇಲ್ಲಿ ಎಲ್ಲಾದರೂ ಮೆಟೀರಿಯಲ್ ಮಿಸ್ ಆಯಿತು, ಕಳೆದೋಯ್ತು, ಡ್ಯಾಮೇಜ್ ಆಯಿತು, ಅಥವಾ ಎಲ್ಲೋ ಪ್ರಾಡಕ್ಟೇ ಫುಲ್ ಡ್ಯಾಮೇಜ್ ಆಗಿದೆ, ಅಥವಾ ಯಾರೋ ಕದ್ಕೊಂಡು ಹೋಗಿದ್ದಾರೆ, ಹಾಗಿದ್ದಾಗ ನಾರ್ಮಲಿ ಈ ಇನ್ಶೂರೆನ್ಸ್ಗಳನ್ನ ಕ್ಲೇಮ್ ಮಾಡಿಕೊಂಡು ನಿಮ್ಮ ಇನ್ವಾಯ್ಸ್ ವ್ಯಾಲ್ಯೂ ಏನಿದೆ ಅದರ ದುಡ್ಡು ನಿಮ್ಮ ಇಂಪೋರ್ಟರ್ ಕ್ಲೇಮ್ ಮಾಡ್ಕೊಳ್ಬೋದು. ಯಾಕೆಂದರೆ ಮೆಟೀರಿಯಲ್ ಕಳೆದಿರೋದು ನಿಮಗೆ ನಡುವೆ ಗೊತ್ತಾಗಲ್ಲ, ಯಾಕೆಂದರೆ ಪ್ರಾಡಕ್ಟ್ಗಳನ್ನ ನೀವು ಕೊಟ್ಟಿದ್ದೀರಾ, ಆ ಏರ್ಲೈನ್ ತೊಗೊಂಡು ಹೋಗಿದೆ, ಬೇರೆ ಯಾವುದೋ ಕಂಟ್ರೀಲಿ ಎಲ್ಲೋ ಲೋಡ್ ಮಾಡುವಾಗೋ ಅನ್ಲೋಡ್ ಮಾಡುವಾಗಲೂ ನಿಮ್ಮ ಪ್ರಾಡಕ್ಟ್ ಎಲ್ಲೋ ಮಿಸ್ ಆಗಿದೆ, ಅದು ಯಾರಿಗೆ ಗೊತ್ತಾಗುತ್ತೆ, ನಿಮ್ಮ ಇಂಪೋರ್ಟರ್ಗೆ ಗೊತ್ತಾಗುತ್ತೆ. ಆವಾಗ ಇಂಪೋರ್ಟರ್ ನಾರ್ಮಲಿ ಅದನ್ನು ಕ್ಲೇಮ್ ಮಾಡ್ಕೊಳ್ತಾರೆ. ಯಾಕೆಂದರೆ ಇನ್ಶೂರೆನ್ಸ್ಗೆ ದುಡ್ಡು ನೀವು ಕೊಟ್ಟಿರ್ತೀರ, ಬಟ್ ಇನ್ಶೂರೆನ್ಸ್ ಫಾರ್ಮ್ಯಾಲಿಟೀಸ್ ಎಲ್ಲ ಅವರೇ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಪ್ರಾಡಕ್ಟ್ ಕಳೆದೋಗಿರೋದು ಅಥವಾ ಬೇರೆ ಆಗಿರೋದು ನಿಮಗೆ ಗೊತ್ತಿರಲ್ಲ. ಸೊ ರಿಸ್ಕ್ ಯಾರ್ದಿರುತ್ತೆ ಅವರೇ ಇನ್ಶೂರೆನ್ಸ್ನ ಕ್ಲೇಮ್ ಮಾಡ್ಕೋಬೇಕು.
DAP, delivery at place. ಇಲ್ಲಿ ರಿಸ್ಕ್ ಯಾರ್ದಿದೆ? ಇವಾಗ ಇನ್ಶೂರೆನ್ಸ್ ಯಾರು ತೊಗೊಳ್ತೀರಾ? ನೀವೇ ತೊಗೊಳ್ಬೇಕು. ಯಾರ್ದು ರಿಸ್ಕ್ ಇರುತ್ತೆ, ಯಾರು ಇವಾಗ ನೀವು ಇಲ್ಲಿಂದ ಫುಲ್ ರಿಸ್ಕ್ ಕವರ್ ಮಾಡ್ತಾ ಇದ್ದೀರಾ ಅಂದರೆ ಇನ್ಶೂರೆನ್ಸ್ ಕೂಡ ನೀವೇ ತೊಗೊಳ್ಬೇಕು. ಅದರಲ್ಲಿ ಇನ್ಶೂರೆನ್ಸ್ ಅಂತ ಸಪ್ರೇಟಾಗಿ ಬರ್ದಿಲ್ಲಲ್ಲ ಸರ್ ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ಶೂರೆನ್ಸ್ ರಿಸ್ಕ್ ಯಾರ್ದಿದೆ ಅವರದೇ ಇನ್ಶೂರೆನ್ಸ್. ಅದರ ದುಡ್ಡು ಯಾರು ಕೊಟ್ಟಿದ್ದಾರೆ ಅನ್ನೋದನ್ನು ಅಷ್ಟೇ ಹೇಳ್ಬೋದು ಅಷ್ಟೇ ಈ incoterm. ಇಲ್ಲ ಅಂದರೆ ಆಟೋಮೆಟ್ಲಿ ಇಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ DAP ಟರ್ಮ್ಸಲ್ಲಿ ಎಕ್ಸ್ಪೋರ್ಟ್ ಫಾರ್ಮಾಲಿಟೀಸ್ ನೀವು ನೋಡ್ಕೊಳ್ತೀರಾ, ಇಂಪೋರ್ಟ್ ಫಾರ್ಮಾಲಿಟೀಸ್ ನಿಮ್ಮ ಬಾಯರ್ ನೋಡ್ಕೊಳ್ತಾರೆ. ಬಟ್ ನೀವೇನು ಮಾಡ್ತೀರಾ, ಕಾಸ್ಟ್ ಮತ್ತು ರಿಸ್ಕ್ ಮತ್ತು ಇನ್ಶೂರೆನ್ಸ್ ಮತ್ತು ಬೇರೆ ಏನಾದರೂ ಎಕ್ಸ್ಟೆನ್ಷನ್ ಏನಾದರೂ ಇದ್ದರೆ ಅವರ ಮನೆವರೆಗೂ ಹೋಗಿ ಡೆಲಿವರಿ ಮಾಡುವಂಥ ಪ್ರಾಡಕ್ಟ್ ಅನ್ಲೋಡ್ ಮಾಡಲ್ಲ, ಬಟ್ ಅಟ್ಲೀಸ್ಟ್ ಆ ಲೊಕೇಶನ್ ಏನು ಹೇಳ್ತಾರೆ, ಅವ್ರು ಯಾವ ಲೊಕೇಶನ್ ಹೇಳಿರ್ತಾರೆ ಆ ಲೊಕೇಶನ್ಗೆ ಹೋಗಿ ಡೆಲಿವರಿ ಮಾಡಬೇಕು. ಸೊ ಯಾವ ಮಟ್ಟಕ್ಕೆ ಲೊಕೇಶನ್ ಇರಬೇಕು ಅಂದರೆ postal code, pin code, address, Google location ಎಕ್ಸಾಕ್ಟಾಗಿ match ಆಗೋ ಲೊಕೇಶನ್ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ, ಬೆಂಗಳೂರು ಅಂತ ಹೇಳಿ ಮಂಗಳೂರಿಗೆ ಕರ್ಸ್ಕೊಂಡ್ರೆ ಅವಾಗ ಕಷ್ಟ ಆಗುತ್ತೆ. ಯಾಕೆಂದರೆ ಮೆಟೀರಿಯಲ್ಗಳು ಇಲ್ಲಿಂದ ಅಲ್ಲಿವರೆಗೂ ಮೂವ್ ಆಗೋ ಖರ್ಚುಗಳು ಯಾರು ಕೊಡ್ತಾರೆ? ಸೊ ಹಾಗಾಗಿ ನೀವು ಪ್ರಾಪರಾಗಿ ನೀವು ಯಾವ ಲೊಕೇಶನ್ ಇದೆ, ಈವನ್ ನಿಮ್ಮ ಅಗ್ರಿಮೆಂಟಲ್ಲಿ ಒಂದು ಗೂಗಲ್ ಲೊಕೇಶನ್ ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಹಾಕಿದ್ರು ಕೂಡ ಒಳ್ಳೆಯದು, ನಿಮ್ಗೆ ತುಂಬ ದುಡ್ಡು ಉಳಿಯುತ್ತೆ ಅಲ್ಲಿ. ಆದರೆ ಪ್ರಿಂಟೌಟ್ ತೊಗೊಳ್ಳುವಾಗ ಕಲರ್ ಪ್ರಿಂಟೌಟ್ ತೊಗೊಳ್ಳಿ ಅಷ್ಟೇ. So export formalities, import formalities ಅವರೇ ನೋಡ್ಕೊಳ್ತಾರೆ, ಎಕ್ಸ್ಪೋರ್ಟ್ ಫಾರ್ಮಾಲಿಟೀಸ್ ನೀವು ನೋಡ್ಕೊಳ್ತೀರಿ. ಸೊ ಡೆಲಿವರಿ ನಾವು ಮಾಡಬೇಕು, ಇಂಪೋರ್ಟ್ ಫಾರ್ಮಾಲಿಟಿ ಅವ್ರು ಹೇಗೆ ನೋಡ್ಕೊಳ್ತಾರೆ? ಇಲ್ಲಿ ಏನೇನು ಬೇಕಾಗುತ್ತೆ ಡಾಕ್ಯುಮೆಂಟ್ಸ್ ಇರ್ಬೋದು, ಇಂಪೋರ್ಟ್ ಡ್ಯೂಟಿ ಇರ್ಬೋದು, ಬೇರೆ ಏನೇ ಖರ್ಚುಗಳು ಬಂದರೂ ಅವರು ಆ ದುಡ್ಡು ಕೊಡ್ತಾರೆ. ಆದರೆ ನೀವು ಆ ಇಂಪೋರ್ಟ್ ಫಾರ್ಮಾಲಿಟಿ ಆದ ತಕ್ಷಣ ಆ ಪ್ರಾಡಕ್ಟ್ಗಳನ್ನ ತೊಗೊಂಡು ಅವರ ಲೊಕೇಶನಿಗೆ ಹೋಗಬೇಕಾಗುತ್ತೆ. ನಾರ್ಮಲಿ ಇವಾಗ ಫೆಡೆಕ್ಸ್ ಅವರೆಲ್ಲ ಹೀಗೆ ಮಾಡೋದು. ಅವರೆಲ್ಲ ಏನು ಕೇಳ್ತಾರೆ, ಡಾಕ್ಯುಮೆಂಟ್ಸ್ ಏನಾದರೂ ಇದ್ದರೆ ಅವ್ರಿಗೆ ಕಾಲ್ ಮಾಡಿ ಅವ್ರ ಹತ್ರ ಇಂಪೋರ್ಟ್ ಫಾರ್ಮಾಲಿಟೀಸ್ ಏನೇನಿದೆ ಆ ಡಾಕ್ಯುಮೆಂಟೇಷನ್ಸ್ ಎಲ್ಲ ಇಸ್ಕೊಳ್ತಾರೆ, ಆ ಪ್ರಾಡಕ್ಟ್ ಹೋಗಿ ಅವ್ರಿಗೆ ಕೊಡ್ತಾರೆ. ಇದನ್ನು ಇನ್ನು ನೀವು ಮಾಡಿ ಅಂದರೆ ನೀವೇ ಪರ್ಟಿಕ್ಯುಲರ್ ಹೋಗಿ ಪಾರ್ಸಲ್ ಎತ್ಕೊಂಡು ಹೋಗಿ ಕೊಡಲ್ಲ, ಜನ ಇದ್ದಾರೆ ಅವ್ರ ಕಡೆಯಿಂದ ಮಾಡಿಸ್ತೀರಾ, ಬಟ್ ಅಟ್ಲೀಸ್ಟ್ ನಿಮಗೆ ಕಾಸ್ಟಲ್ಲಿ ಗೊತ್ತಿರಬೇಕು. ಇವಾಗ DTPಯಲ್ಲಿ ಅಥವಾ ಡೆಲಿವರಿ ಅಟ್ ಪ್ಲೇಸಲ್ಲಿ ಈ ಪೆನ್ನಿನ ಪ್ರೈಸ್ ಎಷ್ಟಾಗ್ಬೋದು? ಇವಾಗ 2 ರೂಪಾಯಿ ಎಕ್ಸ್ ವರ್ಕ್ಸ್ ಇದೆ. ನನ್ನ ಮನೆಯಿಂದ ತೊಗೊಂಡು ನನ್ನ ಮನೆಗೆ ಬಂದು ತೊಗೊಂಡು ಹೋಗ್ತೀರಾ ಅಂದರೆ ಇದು 2 ರೂಪಾಯಿ ಇದೆ. ಆದರೆ ನಾನು ನಿಮ್ಮ ಮನೆಗೆ ಮುಟ್ಟಿಸ್ಬೇಕಂದ್ರೆ ಎಷ್ಟಿದೆ? ಕೊರಿಯರ್ ಖರ್ಚುಗಳಿದೆ, ಪ್ಯಾಕೇಜಿಂಗ್ ಖರ್ಚುಗಳಿದೆ, ಮತ್ತೇನಾದರೂ ಕ್ಯಾಶ್ ಕಲೆಕ್ಷನ್ ಅಥವಾ ಏನಾದರೂ ಇದ್ದರೆ ಅದ್ರ ಖರ್ಚುಗಳು ಬರುತ್ತೆ. ಸೊ ಅವಾಗ ಆಟೋಮೆಟಿಕ್ಲಿ 5 ರೂಪಾಯಿ ಆದರೂ ಆಗ್ಬೋದು, 10 ರೂಪಾಯಿ ಆದರೂ ಆಗ್ಬೋದು, ಇದು ಸಪ್ರೇಟಾಗಿರುತ್ತೆ. ಸೊ ಈ ಕಾಸ್ಟ್ಗಳನ್ನ ಅದರ ಜೊತೆಗೆ ಮತ್ತೆ ಇನ್ಶೂರೆನ್ಸ್ ಒಂದು 50 ಪೈಸೆ ಆದರೂ ಇರುತ್ತೆ. ಸೊ ಅದನ್ನು ಆ್ಯಡ್ ಮಾಡ್ಕೊಳ್ಳೋದು. ಸೊ ಅವಾಗ ಮಾಡಿದಾಗ ಒಂದು ಪೆನ್ ಎಷ್ಟು ಖರ್ಚು ಬೀಳುತ್ತೆ, ಮಿನಿಮಮ್ ಎಷ್ಟು ಆರ್ಡರ್ ಕೊಡಬೇಕು, ಅದರ ಅಕಾರ್ಡಿಂಗ್ಲಿ ನೀವು ಇದೆಲ್ಲ ಕ್ಯಾಲ್ಕುಲೇಟ್ ಮಾಡೋದಿರುತ್ತೆ. ಕ್ಲೈಂಟಿಗೆ ಪ್ರೈಸ್ ಹೇಳೋ ಮುಂಚೆ ಯಾವ incoterm, ಯಾವ ಪೇಮೆಂಟ್ ಟರ್ಮ್, ಯಾವ ಲೊಕೇಶನ್, ಇದನ್ನೆಲ್ಲವೂ ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವು ಪ್ಲ್ಯಾನ್ ಮಾಡಬೇಕು. ಎಕ್ಸ್ ವರ್ಕ್ಸ್ ಪ್ರೈಸ್ ಕೊಡ್ತೀರಾ, ಆಮೇಲೆ ಅವನು DDP ಕೇಳ್ತಾನೆ, ಎಸ್ ಸರ್ ಇಲ್ಲ DDP ಮಾಡ್ತೇವೆ ಅಂದರೆ ಅದೇ ಪ್ರೈಸಲ್ಲೇ ಮಾಡ್ತೀರಾ? ಇಲ್ಲ, ಪ್ರೈಸ್ ರಿವೈಸ್ ಮಾಡಿ ಕಳಿಸ್ಬೇಕು. ಇದು ನಿಮ್ಗೆ ಗೊತ್ತಿರಲಿ. ನೆಕ್ಸ್ಟ್ ಇರೋದು, ಇಲ್ಲೇನು ಮಾಡ್ತಾಯಿದ್ದೀರಾ, DAPಯಲ್ಲಿ ನೀವು ಡೆಲಿವರಿ ಎಟ್ ಪ್ಲೇಸ್ ಮಾಡ್ತಾಯಿದ್ದೀರಾ, ಅನ್ಲೋಡ್ ಮಾಡ್ತಾ ಇಲ್ಲ. ಆ ಬಾಕ್ಸ್ ನೋಡಿ, ಆ ಟ್ರಕ್ ಮೇಲೆ ಬಾಕ್ಸ್ ಇದೆ, ಈ ಟ್ರಕ್ ಮೇಲೆ ಬಾಕ್ಸ್ ಇಲ್ಲ, ಕೆಳಗಡೆ ಇದೆ. ಇದು ಡೆಲಿವರಿ ಎಟ್ ಪ್ಲೇಸ್ ಅನ್ಲೋಡೆಡ್ ಅಂದರೆ ಇಲ್ಲಿ ಲೊಕೇಶನಿಗೆ ಹೋಗಿ ನೀವು ಪ್ರಾಡಕ್ಟ್ನ ಅನ್ಲೋಡು ಮಾಡ್ತಾಯಿದ್ದೀರಾ. ಸರ್ ಏನು ಪೆನ್ಗಳ ಬಾಕ್ಸ್ ಎಲ್ಲ ನಾವೇನೋ ಕೈಯಲ್ಲಿ ಕೊಡ್ಬೋದು ತಾನೆ?
ಯಾವಾಗಲೂ ಪೆನ್ನಿನ ಬಾಕ್ಸ ನೀವು ಕಳಿಸೋದು. ಇವಾಗ ಇಂಜಿನಿಯರಿಂಗ್ ಪ್ರಾಡಕ್ಟ್ ಇದೆ, ತುಂಬ ಹೆವಿ ಇದೆ, ಕ್ರೇನ್ಗಳೆಲ್ಲ ಬೇಕು, ಅದನ್ನು ಅನ್ಲೋಡ್ ಮಾಡೋಕ್ಕೆ ಪ್ರೊಫೆಷ್ನಲ್ಸ್ ಬೇಕು. ಅವಾಗ ಏನು ಮಾಡ್ತೀರಾ? ಅವಾಗಲೂ ನೀವೇ ಹೋಗ್ಬಿಟ್ಟು ಕೈಯಲ್ಲಿ ಎತ್ತಕ್ಕಾಗಲ್ಲ. ಅವು ಕ್ರೇನ್ಗಳು ಬೇಕು, ಜನ ಬೇಕಾಗತ್ತೆ, ಆ ಪ್ರೊಫೆಷ್ನಲ್ಸ್ ಬೇಕು, ಅದನ್ನೆಲ್ಲ ಪ್ರಾಪರಾಗಿ ಮ್ಯಾನೇಜ್ ಮಾಡೋಕ್ಕೆ ನೀವು ಆ ಲೊಕೇಶನಲ್ಲಿ ಯಾರನ್ನಾದರೂ ಕಳಿಸ್ಬೇಕು. ಅವಾಗ ಆ ಖರ್ಚುಗಳನ್ನೆಲ್ಲ ನೀವು ಇಲ್ಲಿ ಇದರಲ್ಲಿ ಹಾಕಬೇಕಾಗತ್ತೆ. ಇದು ನೋಡಿ, ಇದು 5 ರೂಪಾಯಿಗಾದರೂ ಹೋಗಲಿ, 2 ರೂಪಾಯಲ್ಲಾದರೂ ಹೋಗಲಿ, ಅಥವಾ 10 ರೂಪಾಯಲ್ಲಾದರೂ ಹೋಗಲಿ, ಎಂಡ್ ಆಫ್ the day ಎಲ್ಲ ದುಡ್ಡು ಬರೋದು ಕಸ್ಟಮರಿಂದಾನೆ. ಆದರೆ ನಿಮಗೆ ಆ ಕಸ್ಟಮರ್ ಕಡೆಯಿಂದ ತೊಗೊಳ್ಳೋ ಮುಂಚೆ ನಿಮಗೆ ಗೊತ್ತಿರಬೇಕಲ್ಲ ಇದರೆಲ್ಲ ಖರ್ಚು ಎಷ್ಟಾಗತ್ತೆ. ಯಾವುದೋ ಒಂದು ಖರ್ಚು ಮಿಸ್ ಮಾಡ್ತಾನೆ. ಓಕೆ, ಫಾರ್ ಎಕ್ಸಾಂಪಲ್ ಇನ್ಶೂರೆನ್ಸ್ ಖರ್ಚು ಮಿಸ್ ಮಾಡಿದೆ, ಯಾರ್ದು ಲಾಸ್ ಅದು? ಯಾರ ಜೇಬಿಂದ ಹೋಗುತ್ತೆ ಇವಾಗ? ಸರ್ ಇಲ್ಲ ಸರ್, ನಾನು ಇನ್ಶೂರೆನ್ಸ್ ಪ್ರೈಸ್ ಮರ್ತು ಬಿಟ್ಟಿದ್ದೇನೆ, ಸೊ ಇವಾಗ ಆ್ಯಡ್ ಮಾಡಿಕೊಡಿ ಅಂದರೆ ಕೊಡ್ತಾರೆ ಕಸ್ಟಮರು? ಕೊಟ್ಟರು ಕೊಡ್ಬೋದು, ಆದರೆ ಒಂದು ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನೀವು ಪ್ರೊಫೆಷ್ನಲ್ಸ್ ಅಲ್ಲ, ನಿಮಗೇನು ಗೊತ್ತೇ ಇಲ್ಲ. ಸೊ ಅನ್ಪ್ರೊಫೆಷ್ನಲ್ ಎಕ್ಸ್ಪೀರಿಯನ್ಸ್ ಕೊಡೋ ಬದಲು ಪ್ರಾಪರಾಗಿ ಎಲ್ಲವನ್ನೂ ಕ್ಯಾಲ್ಕುಲೇಟ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿ ಅವ್ರಿಗೆ ಸಬ್ಮಿಟ್ ಮಾಡಿ, ಆವಾಗ ಇದು ವರ್ಕೌಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ಇರೋದು delivery duty paid. Delivery duty paid ಅಂದರೆ ಇಲ್ಲಿ ನೀವು ಡೆಲಿವರಿ ಮಾಡ್ತಾಯಿದ್ದೀರಾ, ಜೊತೆಗೆ ಇಲ್ಲಿ ನೋಡಿ ಅನ್ಲೋಡ್ ಮಾಡ್ತಾ ಇದ್ದಾರೆ, ಬಟ್ ಇಂಪೋರ್ಟ್ ಫಾರ್ಮಾಲಿಟೀಸ್ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಏನಾಗುತ್ತೆ, ಇಂಪೋರ್ಟ್ ಫಾರ್ಮಾಲಿಟೀಸ್ ನೀವು ಮಾಡ್ತೀರಾ, ಡೆಲಿವರಿ ಡ್ಯೂಟಿ ಪೇಯ್ಡ್, ಇಲ್ಲಿಂದ ಗೂಡ್ಸ್ಗಳನ್ನ ಪ್ಯಾಕ್ ಮಾಡೋದು, ಟ್ರಾನ್ಸ್ಪೋರ್ಟ್ ಮಾಡೋದು, ಎಲ್ಲ ಎಕ್ಸ್ಪೋರ್ಟ್ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡೋದು, ಕಂಟೈನರ್ ದುಡ್ಡು ಕೊಡೋದು, ಕಂಟೈನರ್ ದುಡ್ಡು ಕೊಟ್ಟು ಅವರ ಕಂಟ್ರಿಗೆ ಹೋಗೋದು, ಅಲ್ಲಿ ಎಕ್ಸ್ಪೋರ್ಟ್ ಇಂಪೋರ್ಟ್ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡೋದು, ಅವರ ಇಂಪೋರ್ಟ್ ಡ್ಯೂಟಿ ಏನಿದೆ, ಅವರ ಟ್ಯಾಕ್ಸಸ್ ಏನಿದೆ, ಅವರ ವ್ಯಾಟ್ ಏನಿದೆ, ಅದನ್ನೆಲ್ಲ ಕ್ಲೇಮ್ ಮಾಡೋದು. ಅದಾದ ಮೇಲೆ ಆ ಪ್ರಾಡಕ್ಟ್ನ ತೊಗೊಂಡು ಹೋಗಿ ಕ್ಲೈಂಟ್ ಪ್ಲೇಸಿಗೆ ಕೊಡೋದು. ಇದು ಎಲ್ಲವೂ ಕೆಲಸ ನಿಮ್ಮದಿರುತ್ತೆ ವಿತ್ ಇನ್ಶೂರೆನ್ಸ್. ಯಾಕೆಂದರೆ ನಾಳೆ ಏನಾದರೂ ಆದರೆ ನೀವು ಅದ್ರ ಉಳ್ಕೋಬೇಕಲ್ಲ. ಇನ್ಶೂರೆನ್ಸ್ ತೊಗೊಂಡಿಲ್ಲ, ಪ್ರಾಡಕ್ಟ್ ಎಲ್ಲ ಮಿಸ್ ಆಯಿತು, ಯಾರು ಲಾಸ್ ಇವಾಗ? ಬಾಯರ್ ಅಂತ ಹೇಳ್ತಾನೆ, ನಾನು ನಿನಗೆ ಫುಲ್ ದುಡ್ಡು ಕೊಟ್ಟಿದ್ದಪ್ಪ, ನನಗೆ ಗೊತ್ತಿಲ್ಲ, ರಿಸ್ಕ್ ನಿಂದೇ ಇತ್ತು. ಇವಾಗ ರಿಸ್ಕ್ ನಿಮ್ಮದಿರೋದ್ರಿಂದ ಇನ್ಶೂರೆನ್ಸ್ ನಿಮ್ಮದೇ ಇರಬೇಕು. ನೀವೇ ಹೋಗಿ ಕ್ಲೇಮ್ ಮಾಡಿಕೊಂಡು ಪ್ರಾಡಕ್ಟ್ನ ದುಡ್ಡು ತೊಗೊಂಡು ಮತ್ತೊಮ್ಮೆ ಪ್ರಾಡಕ್ಟ್ ರೆಡಿ ಮಾಡಿ ಕ್ಲೈಂಟಿಗೆ ಕಳಿಸ್ಬೇಕಾಗತ್ತೆ. ಇದೆಲ್ಲವೂ ಜವಾಬ್ದಾರಿ ನಿಮ್ಮದು. ಸೊ DDP ತುಂಬ ಸೇಫ್ ಯಾರಿಗೆ? ಬಾಯರಿಗೆ. ಯಾಕೆ? ಅವ್ನ ಮನೆಯವ್ರಿಗೂ ಸುಮ್ಮನೆ ಬಂದು ಬೀಳ್ತಾ ಇದೆ ಮೆಟೀರಿಯಲ್, ದುಡ್ಡು ಕೊಡ್ತಾ ಇದ್ದಾನೆ, ಬಟ್ ಮೆಟೀರಿಯಲ್ ಮನೆಗೆ ಬಂದು ಬೀಳ್ತಾ ಇದೆ. ಇಲ್ಲಿ ಎಕ್ಸ್ವರ್ಕ್ಸಲ್ಲಿ ಮೆಟೀರಿಯಲ್ ನಾನೇನು ಮಾಡ್ತಾ ಇಲ್ಲ, ಎಲ್ಲ ರಿಸ್ಕ್ ಬಾಯರ್ದು. ಎಕ್ಸ್ಪೋರ್ಟರ್ ಆರಾಮಾಗಿರ್ತಾನೆ. ಯಾಕೆ? ಮೆಟೀರಿಯಲ್ ರೆಡಿ ಮಾಡಿದ್ದಾನೆ, ವೇರ್ ಹೌಸಲ್ಲಿ ಇಟ್ಟಿದ್ದಾನೆ, ಅವ್ನು ಬಂದು ಯಾವಾಗ ತೊಗೊಂಡು ಹೋಗ್ತಾನೋ ತೊಗೊಂಡು ಹೋಗಲಿ, ದುಡ್ಡು ನನ್ನ ದುಡ್ಡು ಬಂದಿದೆ, ಮುಗಿದೋಯ್ತು. ಸೊ ಇದನ್ನೆಲ್ಲವೂ ನೀವು ನೋಡ್ಕೋಬೇಕಾಗತ್ತೆ. ಬಟ್ ಇದರಲ್ಲಿ ಯಾವುದೇ ಥರದ ಪೇಮೆಂಟ್ ಟರ್ಮ್ಸ್ ನಾವು ಮಾತಾಡ್ತಾ ಇಲ್ಲ. Incoterms 2020ಯಲ್ಲಿ ಪೇಮೆಂಟ್ ಟರ್ಮ್ಸ್ ಕ್ಯಾಲ್ಕುಲೇಟ್ ಆಗಲ್ಲ ಅಂತ ನಾನು ನಿಮ್ಗೆ ಮುಂಚೆನೇ ಹೇಳಿದೆ. ಇದರಲ್ಲಿ ಯಾವ ಪೇಮೆಂಟ್ ಟರ್ಮ್ಸ್ ಇದೆ, ಯಾವ ಓನರ್ಶಿಪ್ ಎಲ್ಲಿ ಟ್ರಾನ್ಸ್ಫರ್ ಆಗುತ್ತೆ, ಕಂಟೈನರಲ್ಲಿ ಏನಿದೆ, ಈ ಬಾಕ್ಸ್ಗಳಲ್ಲಿ ಏನಿದೆ, ಅದೇನು ಯಾರಿಗೂ ಗೊತ್ತಿರಲ್ಲ. ನಾವು ಹೇಳ್ತಾ ಇರೋದೇನು, ಈ ಟ್ರಾನ್ಸ್ಪೋರ್ಟೇಷನಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಜವಾಬ್ದಾರಿ ಮಾತ್ರ ನಿಮ್ಮದು. ಇಲ್ಲಿ ನೋಡಿ, ಟ್ರಾನ್ಸ್ಪೋರ್ಟ್ ಆಬ್ಲಿಗೇಷನ್ಸ್, ಕಾಸ್ಟ್ ಮತ್ತು ರಿಸ್ಕ್, ಈ ಮೂರು ವಿಷಯದ ಬಗ್ಗೆ ಮಾತ್ರ incoterm ಇರೋದು.
ಇದನ್ನು 200 ದೇಶಗಳು ಒಪ್ಕೊಂಡಿದೆ, 200 ದೇಶಗಳಲ್ಲಿ ಸೇಮ್ ಇದೆ. ಈ ಇನ್ಕೋ ಟರ್ಮಲ್ಲಿ ಸರ್ DAP terms ಅಂದರೆ ಎಲ್ಲರೂ ಇದನ್ನೇ ರೆಫರ್ ಮಾಡ್ತಾರೆ, ಬೇರೆ ಏನೂ ಡಾಕ್ಯುಮೆಂಟ್ಸ್ಗಳು ಇರಲ್ಲ. ಸೊ ಇದನ್ನು ನೋಡಿಕೊಂಡು ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವು ಪ್ಲ್ಯಾನ್ ಮಾಡಿ. ಇದರಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಸೊ ಇವಾಗ ಡ್ಯೂಟಿನೂ ಪೇ ಮಾಡಿದ್ರಿ, ನಿಮ್ಮ ಎಕ್ಸ್ಪೋರ್ಟ್ ಫಾರ್ಮಾಲಿಟಿ ಮುಗಿಸಿದ್ರಿ, ಇಂಪೋರ್ಟ್ ಫಾರ್ಮಾಲಿಟಿ ಮುಗಿಸಿದ್ರಿ, ಮನೆವರೆಗೂ ಪ್ರಾಡಕ್ಟ್ ತೊಗೊಂಡು ಹೋದ್ರಿ, ಅವ್ರು ಅನ್ಲೋಡ್ ಮಾಡ್ಕೊಳ್ತಾರೆ. ಇದರಲ್ಲಿ ಅನ್ಲೋಡಿಂಗ್ ಇಲ್ಲ, ಇಲ್ಲಿ ಟ್ರಕ್ ಮೇಲೆ ಇದೆ. ಇಲ್ಲಿ ಅನ್ಲೋಡೆಡ್ ಅಂತ ಎಲ್ಲಿ ಸ್ಪೆಸಿಫಿಕ್ ಆಗಿ ಯೂಸ್ ಮಾಡ್ತೀರೋ ಅಲ್ಲಿ ಮಾತ್ರ ಅನ್ಲೋಡ್ ಮಾಡ್ತೀರಾ, ಬೇರೆ ಎಲ್ಲದರಲ್ಲೂ ಕೂಡ ನೀವು ಅನ್ಲೋಡಿಂಗ್ ಏನು ಮಾಡಲ್ಲ, ಅವರೇ ಅನ್ಲೋಡ್ ಮಾಡ್ಕೊಳ್ತಾರೆ. ಈಗ ಪೆನ್ನಿನ ಬಾಕ್ಸ್ ಇದೆ, ಅಲ್ಲಿ ಏನಾದರೂ ಒಂದು ವೇರ್ ಹೌಸ್ ಇರುತ್ತೆ, ಫೋಕ್ ಲಿಫ್ಟ್ಸ್ ಇರುತ್ತೆ, ಅವರೇ ಅನ್ಲೋಡ್ ಮಾಡ್ಕೊಳ್ತಾರೆ, ನಾನೇನು ಹೋಗಿ ಅಲ್ಲಿ ಮಾಡೋದು, ರೈಟ್? ಅದು ಇಂಜಿನಿಯರಿಂಗ್ ಪ್ರಾಡಕ್ಟ್ಸ್ಗಳಿಗೆ ಮಾತ್ರ ಅನ್ಲೋಡಿಂಗ್ ಏನಾದರೂ ಚಾಲೆಂಜಸ್ ಇರುತ್ತೆ, ಆ ಥರ ಪ್ರಾಡಕ್ಟ್ಸ್ಗಳಿಗೆ ಮಾತ್ರ ಈ ಟರ್ಮ್ಸ್ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಯೂಸ್ ಮಾಡಲ್ಲ. ಓಕೆ, ಇವಾಗ ನಾವು ಸಿ ರೂಟಲ್ಲಿ ನೋಡೋಣ. ಇವಾಗ ನಾವೇನಾದರೂ ಸಿಯಲ್ಲಿ ಕಳಿಸುವಾಗ ನಮ್ಮ ಕತೆ ಹೇಗೆ? FAS, free long side ship ಅಂದರೆ ಏನು? ಅಲ್ಲಿ ಒಂದು ಡಾಕಿಂಗ್ ಜಾಗ ಇರುತ್ತೆ. ನೀವು ಕಸ್ಟಮ್ ಕ್ಲಿಯರೆನ್ಸ್ ಎಲ್ಲ ಮಾಡ್ತೀರಾ, ಎಕ್ಸ್ಪೋರ್ಟ್ ಕ್ಲಿಯರೆನ್ಸಸ್ ಎಲ್ಲ ಮಾಡಿಸಿ ಆ ಕಂಟೈನರ್ನ ಅಲ್ಲಿ ಸ್ಟೋರೇಜಲ್ಲಿ ಇಡಿಸ್ತೀರ. ಆ ಸ್ಟೋರೇಜಿಂದ ಅಲ್ಲಿ ಜವಾಬ್ದಾರಿ ನಿಮ್ಮದು ಮುಗೀತು. ಅಲ್ಲಿವರೆಗೂ ನೀವು ದುಡ್ಡು ಕೊಟ್ಟಿದ್ದೀರಾ, ಅಲ್ಲಿವರೆಗೂ ನಿಮ್ಮ ಜವಾಬ್ದಾರಿನೂ ಮುಗೀತು. ಮುಂದೆ ಆ ವೆಸಲ್ ಬುಕ್ ಮಾಡೋದು, ಆ ವೆಸಲಿಂದ ಲೋಡ್ ಮಾಡಿಸ್ಕೊಳ್ಳೋದು, ಅವನು ಕಂಟ್ರಿಗೆ ತರಿಸ್ಕೊಳ್ಳೋದು, ಅಲ್ಲಿ ಎಕ್ಸ್ಪೋರ್ಟ್ ಫಾರ್ಮಾಲಿಟಿ ಮಾಡ್ಕೊಳ್ಳೋದು, ಆ ಶಿಪ್ಪಿನ ದುಡ್ಡು ಕೊಡೋದು, ಅದೆಲ್ಲವೂ ಬಾಯರ್ದು, ನಿಮಗೇನು ಅದರಿಂದ ಮಾಡೋದಿಲ್ಲ. Next FOB, free on board. ಇದರಲ್ಲಿ ಏನು ಬಾಕ್ಸ್ ಏನಿದೆ ಆಚೆ ಇಡೋ ಬದಲು ಶಿಪ್ ಒಳಗಡೆ ಹಾಕಿದ್ದೀರಾ. ಏನಾಗುತ್ತೆ, ಕೆಲವೊಂದು ಸರಿ ಲೋಡಿಂಗಲ್ಲಿ ಏನೋ ತೊಂದರೆ ಆಯಿತು, ಆವಾಗ ಇಲ್ಲ ಆದರೆ ನಿಮ್ಮದೇನು ಜವಾಬ್ದಾರಿ ಇಲ್ಲ. ಇಲ್ಲ ಆದರೆ ಅದು ಪ್ರಾಪರಾಗಿ ಲೋಡ್ ಆಗೋ ಜವಾಬ್ದಾರಿನೂ ನಿಮ್ಮದೇ. ಆ ವೆಸಲ್ ಅಲ್ಲಿಂದ ಹೊರಡಬೇಕು, ಅಲ್ಲಿವರೆಗೂ ಜವಾಬ್ದಾರಿ ನಿಮ್ಮದು. ಎಲ್ಲ ಎಕ್ಸ್ಪೋರ್ಟ್ ಫಾರ್ಮಾಲಿಟಿ ಕಂಪ್ಲೀಟ್ ಮಾಡ್ತೀರಾ, ಆ ವೆಸಲ್ನ, ಆ ಕಂಟೈನರ್ನ ಆ ವೆಸಲಲ್ಲಿ ಲೋಡ್ ಮಾಡಿಸ್ತೀರಾ. ವೆಸಲ್ ಅಂದರೆ ಶಿಪ್, ಆ ಶಿಪ್ಪಲ್ಲಿ ಲೋಡ್ ಮಾಡಿಸ್ತೀರಾ, ಅಲ್ಲಿವರೆಗೂ ನಿಮ್ಮ ಜವಾಬ್ದಾರಿ ಮುಗೀತು. ಅದರ ಮುಂದ್ಗಡೆ ಇರೋ ದುಡ್ಡು ಇರ್ಬೋದು, ಅದರಲ್ಲಿ ಏನಾದರೂ ಲಾಸ್ ಇರ್ಬೋದು, ಅಥವಾ ರಿಸ್ಕ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಅದೆಲ್ಲ ಇಂಪೋರ್ಟರ್ ನೋಡ್ಕೊಳ್ತಾರೆ. ಇದರಲ್ಲಿ CFR, cost and freight, ಇದರಲ್ಲಿ ಏನಾಗುತ್ತೆ, ಇದರಲ್ಲಿ ಬರೋ ಕಾಸ್ಟ್ಗಳನ್ನ ನೀವು ಪೇ ಮಾಡಬೇಕು. ಬ್ಲೂ ಅಲ್ಲಿದೆ ನೋಡಿ, ಈ ಶಿಪ್ ಕಾಸ್ಟ್ ಏನಿದೆ ಅದನ್ನು ಬ್ಲೂ ಅಲ್ಲಿದೆ, ಅದು ದುಡ್ಡನ್ನ ನೀವು ಕೊಡ್ತೀರಾ ಅಥವಾ ಡಿಸ್ಕಸ್ ಮಾಡ್ಕೊಳ್ತೀರಾ ಅಥವಾ ಶೇರ್ ಮಾಡ್ಕೊಳ್ತೀರಾ, ಏನೋ ಒಂದು ಮಾಡ್ತೀರಾ. ಸೊ ಎಕ್ಸ್ಪೋರ್ಟ್ ಫಾರ್ಮಾಲಿಟೀಸ್ ನೀವು ಮಾಡಿಕೊಡ್ತೀರಾ, ಇಂಪೋರ್ಟ್ ಫಾರ್ಮಾಲಿಟೀಸ್ ಅವ್ರು ಮಾಡ್ಕೊಳ್ತಾರೆ. ರಿಸ್ಕ್ ಯಾರ್ದು? ಸೊ ಇವಾಗ ಇಲ್ಲಿ ಹೇಳಿ, ಇನ್ಶೂರೆನ್ಸ್ ಯಾರ್ದಿದೆ? ಸೊ ಆಬ್ವಿಯಸ್ಲಿ ರಿಸ್ಕ್ ಯಾರ್ದಿದೆ ಅವ್ರದ್ದೇ ಇನ್ಶೂರೆನ್ಸ್. ಸೊ ರಿಸ್ಕ್ ಇಂಪೋರ್ಟರ್ದಿದೆ, ಇನ್ಶೂರೆನ್ಸ್ ಅವರೇ ತೊಗೊಳ್ಬೇಕು. ಎಲ್ಲಿವರೆಗೂ ಕಾಸ್ಟ್, ಇನ್ಶೂರೆನ್ಸ್ ಆ್ಯಂಡ್ ಫ್ರೀಟ್, ಎಲ್ಲಿವರೆಗೂ ಇನ್ಶೂರೆನ್ಸ್ ಸಪ್ರೇಟಾಗಿ ಬರೆದು ನೀವು ತೊಗೊಳ್ಳಿ ಅಂತ ಹೇಳಲ್ವೋ ಅಲ್ಲಿವರೆಗೂ ಇನ್ಶೂರೆನ್ಸ್ ನಿಮ್ದಲ್ಲ. ಸರ್ ನಾನು CIF ಅಲ್ಲಿ ಮಾಡ್ತೇನೆ ಬಟ್ ಇನ್ಶೂರೆನ್ಸ್ ತೊಗೊಳ್ಳಲ್ಲ, ಆ ಥರ ಆಗಲ್ಲ. ಸೊ ನೀವು CIF ಮಾಡ್ತೇನೆ ಅಂದರೆ ನೀವು ಇನ್ಶೂರೆನ್ಸ್ ತೊಗೊಳ್ತಾ ಇದ್ದೀರಾ. ಇಲ್ಲ ಸರ್ ಇನ್ಶೂರೆನ್ಸ್ ಇಲ್ಲ, ನಾವು ತೊಗೊಳ್ತಾ ಇಲ್ಲ ಅಂದರೆ ನೀವು CIF ಅಲ್ಲ, CFR ಮಾಡ್ತಾ ಇರೋದು. CIFಗೂ CFRಗೂ ವ್ಯತ್ಯಾಸ ಇದೆ. ಏನು? ಇನ್ಶೂರೆನ್ಸ್ ಇಲ್ಲ.
CIF ಅಂದರೆ ಕಾಸ್ಟ್ ಇದೆ, ಎದರದು ಈ ಕೆರಿಯರ್ ಏನು ಮೂವ್ಮೆಂಟ್ ಇದೆಯಲ್ಲ ಅದರ ಕಾಸ್ಟ್, ಅದಾದಮೇಲೆ ಇನ್ಶೂರೆನ್ಸ್, ಅದಾದಮೇಲೆ ಫ್ರೇಟ್, ಎಲ್ಲವೂ ಇನ್ಕ್ಲೂಡಿಂಗ್ ಬರುತ್ತೆ. ಎಕ್ಸ್ಪೋರ್ಟ್ ಫಾರ್ಮ್ಯಾಲಿಟಿ ಮಾಡ್ತೀರಾ, ಕಾಸ್ಟ್ಗಳನ್ನ ಫುಲ್ India ದಿಂದ USಗೆ ಹೋಗ್ತಾ ಇದೆ ಅಂದರೆ ಅಲ್ಲಿವರೆಗೂ ನಮ್ಮ ಏನು ಕಂಟೈನರ್ ಚಾರ್ಜ್ ಇದೆ ಅಥವಾ ವೆಸಲ್ ಚಾರ್ಜ್ ಇದೆ ಆ ಫುಲ್ ನಾವು ಪೇ ಮಾಡ್ತೇವೆ. ರಿಸ್ಕ್ ಏನಿದೆ, ನನ್ನ ಕಂಟೈನರ್ ವೆಸಲ್ ಒಳಗಡೆ ನನ್ನ ಕಂಟೈನರ್ ಲೋಡ್ ಆಗಿದೆ, ಅಲ್ಲಿಗೆ ನನ್ನ ರಿಸ್ಕ್ ಮುಗೀತು. ಮುಂದೆ ಅರೇಬಿಯಾ ಸಮುದ್ರಕ್ಕೆ ಹೋಗಿ ನನ್ನ ಕಂಟೈನರ್ ಮುಳುಗೋಯ್ತು ಅಂದರೆ ನನಗೇನೋ ಅದರಿಂದ ವ್ಯತ್ಯಾಸ ಇಲ್ಲ. ಅದು ಏನೇ ಇದ್ದರೂ ಕೂಡ ಇನ್ಶೂರೆನ್ಸ್ ತೊಗೊಂಡಿದ್ದೇವೆ, ಆ ಇನ್ಶೂರೆನ್ಸ್ ಕಾಪಿನ ನೀವು ಇಂಪೋರ್ಟರ್ ಕಳಿಸ್ತೀರಾ. ಓಕೆ, ಇಂಪೋರ್ಟರ್ ಕಳಿಸಿದ ಮೇಲೆ ಅಲ್ಲಿ ಹೋದ್ಮೇಲೆ ಕಂಟೈನರ್ ಇಲ್ಲ ಅನ್ನೋದು ಗೊತ್ತಾದರೆ, ಯಾಕಂದರೆ ಸಮುದ್ರದಲ್ಲಿ ಬಿದ್ದಾಗ ನಿಮಗೆ ಆವಾಗಲೇ ಫೋನ್ ಮಾಡಿ ಹೇಳಲ್ಲ, ಇಲ್ಲ ಸರ್ ನಿಮ್ಮ ಕಂಟೈನರ್ ಸಮುದ್ರದಲ್ಲಿ ಬಿದ್ದಿದೆ ಎತ್ಕೊಂಡು ಹೋಗಿ ಅಂತ. ಅದೇ ಆಗಲ್ಲ, ಆಗದೇ ಇರೋ ಕೆಲಸಗಳನ್ನ ಅವ್ರು ಹೇಳೋದು ಇಲ್ಲ. ಸೊ ಹೀಗಾದಾಗ ನಾರ್ಮಲಿ ನಿಮ್ಮ ಕಂಟೈನರ್ಗಳನ್ನ ಏನೇ ಪ್ರಾಬ್ಲಮ್ ಆದರೂ ಕೂಡ ಇನ್ಶೂರೆನ್ಸ್ ಕಾಪಿ ಕಳಿಸಿರ್ತಾರೆ, ಇಂಪೋರ್ಟರ್ ಹೋಗ್ತಾರೆ, ನೋಡ್ತಾರೆ, ಕಂಟೈನರ್ ಮಿಸ್ಸಿಂಗ್ ಇರುತ್ತೆ, ಅದರ ಕ್ಲಾರಿಫಿಕೇಷನ್ ಕೇಳ್ತಾರೆ, ಪ್ರೂಫ್ ಆಫ್ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಅಥವಾ ಪ್ರೂಫ್ ಆಫ್ ಇನ್ಸಿಡೆನ್ಸ್ ಅಂತ ಒಂದು ಸರ್ಟಿಫಿಕೇಟ್ ಇರುತ್ತೆ, ಆ ಇನ್ಸಿಡೆಂಟ್ ಸರ್ಟಿಫಿಕೇಟ್ ಕೊಡ್ತಾರೆ. ಅದು ಏನೇ ಪ್ರಾಬ್ಲಮ್ ಇದ್ರೂ ನಿಮ್ಮ ಇಂಪೋರ್ಟರ್ ನೋಡ್ಕೊಳ್ತಾರೆ. ಯಾಕಂದರೆ ನೀವು ಇಲ್ಲಿ ಕೂತ್ಕೊಂಡು ಏನು ಮಾಡೋಕ್ಕೆ ಬರಲ್ಲ, ಯಾಕಂದರೆ ಪ್ರಾಬ್ಲಮ್ ಆಗಿರೋದು US ಅಲ್ಲಿ, India ದಿಂದ ಕರೆಕ್ಟಾಗಿ ಹೋಗಿದೆ, ನಿಮ್ಮ ರಿಸ್ಕ್ ಮುಗೀತಲ್ಲಿ, ನೀವೇನು ಮಾಡೋ ಹಾಗಿಲ್ಲ. ಇನ್ಶೂರೆನ್ಸ್ ಕಾಪಿ ಅವ್ರಿಗೆ ಕಳಿಸಿದ್ದೀರಾ, ಅವರು ಅದನ್ನು ನೋಡ್ಕೊಳ್ತಾರೆ. ಆದರೆ ಇನ್ಶೂರೆನ್ಸ್ ಮಾಡುವಾಗ ಏನು ಕಂಜೂಸಿ ಮಾಡೋಕ್ಕೆ ಹೋಗಬೇಡಿ, ಒಳ್ಳೆ ಕ್ವಾಲಿಟಿ ಇನ್ಶೂರೆನ್ಸು ಅಥವಾ ಒಳ್ಳೆ ಕಂಪನಿ ತೊಗೊಳ್ಳಿ. ಅದರ ಬಗ್ಗೆ ನಾವು ಮುಂದೆ ಬರೋ ವೀಡಿಯೋದಲ್ಲಿ ಮಾತಾಡೋಣ. ಸೊ ಇಲ್ಲಿಗೆ ಕಂಪ್ಲೀಟಾಗಿ ಕ್ಲಿಯರಾಗಿ ಅರ್ಥ ಆಗಿದೆಯಾ ಇಲ್ವಾ? ಅರ್ಥ ಆಗಿಲ್ಲ ಅಂದರೆ ಏನು ಡೌಟ್ ಇದೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಈ ಡಾಕ್ಯುಮೆಂಟ್ ಆಲ್ರೆಡಿ ನಿಮಗೆ ಲಿಂಕ್ ಕೊಟ್ಟಿರ್ತೇನೆ ಅಟ್ಯಾಚ್ಮೆಂಟು. ಸೊ ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಹೋಗಿ ನೀವು ಆ ಫೈಲ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇನ್ನೊಂದು ವಿಷಯ ಏನಂದರೆ, ಇವಾಗ ನೀವು ಒಂದು ಸರಿ ಎಕ್ಸ್ಪೋರ್ಟರ್ ಇದ್ದೀರಾ, ಒಂದು ಸರಿ ಇಂಪೋರ್ಟರ್ ಇದ್ದೀರಾ. ಓಕೆ, ನೀವು ಕೆಲವೊಂದು ಸರಿ ಎಕ್ಸ್ಪೋರ್ಟ್ ಮಾಡ್ಬೋದು, ಕೆಲವೊಂದು ಸರಿ ಇಂಪೋರ್ಟ್ ಮಾಡ್ಬೋದು. ಇವಾಗ ನಾನೊಬ್ಬ ಎಕ್ಸ್ಪೋರ್ಟರ್ ಇದ್ದೇನೆ. ಸೊ ಇವಾಗ ನನ್ನ ಪಾಯಿಂಟ್ ಆಫ್ ವ್ಯೂ ಏನು ಸರ್, ನಾನಿವಾಗ ಎಲ್ಲ ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೇನೆ, ನಾನು ಅವ್ನ ಮನೆಗೆ ಹೋಗಿ ಮುಟ್ಟಿಸ್ತೇನೆ, ಅವ್ನ ಮನೆಗೆ ಹೋಗಿ ನಾನು ಎಲ್ಲ ವ್ಯಾಟ್ ಆಗಿರ್ಬೋದು, ಇಂಪೋರ್ಟ್ ಫಾರ್ಮ್ಯಾಲಿಟಿ ಆಗಿರ್ಬೋದು, ಇಂಪೋರ್ಟ್ ಸರ್ಟಿಫಿಕೇಷನ್ ಆಗಿರ್ಬೋದು, ಇಂಪೋರ್ಟ್ ಲೈಸೆನ್ಸ್ ಆಗಿರ್ಬೋದು, ಪ್ರತಿಯೊಂದು ನಾನು ನೋಡ್ಕೊಳ್ತೇನೆ. ಅಂದರೆ ನೀವು DDP ಮಾಡಿ. ಇಲ್ಲ ಸರ್ ಎಲ್ಲ ಇಂಪೋರ್ಟ್ ಎಲ್ಲ ಮಾಡ್ತಾನೆ, ಇಂಪೋರ್ಟ್ ಎಲ್ಲ ಮಾಡ್ಬೋದು. ಇಲ್ಲ ಅಂದರೆ ನೀವೇ ಅವ್ನ ಮನೆಗೆ ಹೋಗ್ಬಿಟ್ಟು ಬೇಕಂದರೆ ಅನ್ಲೋಡು ಮಾಡ್ತೀರಾ ಅಂದರೆ DPU ಮಾಡ್ಕೊಳ್ಳಿ. ಇಲ್ಲ ಬೇರೆ ಇನ್ಕೋ ಟರ್ಮ್ಸ್ ಯೂಸ್ ಮಾಡ್ತಾನೆ. ಸೊ ಇದೆಲ್ಲವೂ ಇಲ್ಲಿ ಡೀಟೇಲ್ಸ್ ಇದೆ. ನಾನು ಸ್ವಲ್ಪ ಸ್ಲೋ ಆಗಿ ಸ್ಕ್ರೋಲ್ ಮಾಡ್ತೇನೆ, ಸ್ವಲ್ಪ ಓದ್ಕೊಳ್ಳಿ. ಓಕೆ, ಈ ವಿಡಿಯೋನ ಪಾಸ್ ಮಾಡ್ಕೊಳ್ಳಿ, ನೀಟಾಗಿ ಓದ್ಕೊಳ್ಳಿ, ಮತ್ತು ನೀವು ಕಂಟಿನ್ಯೂ ಮಾಡಿ. ಇದರಲ್ಲಿ ಏನಿಲ್ಲ, ತುಂಬ ಸ್ವಲ್ಪ ಬೇಸಿಕ್ ಡೀಟೇಲ್ಸ್ ಇದೆ, ಎಲ್ಲ ರೂಟಿಂಗ್ ಇದೆ. ಯಾವುದಕ್ಕೆ ಎಸ್ ಅಂದರೆ ಯಾವ incoterm ಆಗುತ್ತೆ, ಯಾವುದಕ್ಕೆ ನೋ ಅಂದರೆ ಯಾವ incoterm ಆಗುತ್ತೆ, ಅದು ಕ್ಲಿಯರಾಗಿ ಮೆನ್ಷನ್ ಆಗಿರುತ್ತೆ ಅಷ್ಟೇ.
ಸೊ ಇವಾಗ ನಾನು ಇಂಪೋರ್ಟರ್, ನಾನೇನೋ ಚೈನಾದಿಂದ ಇಂಪೋರ್ಟ್ ಮಾಡ್ತಾಯಿದ್ದೇನೆ. ಯಾವ್ದು ನನಗೆ ರಿಸ್ಕ್ ಇದೆ? ಎಕ್ಸ್ ವರ್ಕ್ಸ್. ನಾನು ಇವಾಗ ಎಕ್ಸ್ಪೋರ್ಟ್ ಮಾಡ್ತೇನೆ, ಯಾವ್ದು ರಿಸ್ಕ್ ಇದೆ? DDP. So ಇಲ್ಲಿ ಇಂಪೋರ್ಟರ್ ಇದ್ದಾಗ ನನಗೆ ಎಕ್ಸ್ ವರ್ಕ್ಸ್ ರಿಸ್ಕ್ ಅನಿಸುತ್ತೆ. ನಾನು ಹೋಗಿ ಎಲ್ಲ ಕಾಸ್ಟು, ರಿಸ್ಕು ಸೆಲ್ಲರ್ ವೇರ್ಹೌಸ್ದಿಂದ ಲೋಡ್ ಮಾಡ್ಕೋಬೇಕು. ಅದನ್ನು ಹೋಗಿ ಎಲ್ಲ ಎತ್ಕೊಂಡು ಎಕ್ಸ್ಪೋರ್ಟ್ ಫಾರ್ಮ್ಯಾಲಿಟಿ, ಲೈಸೆನ್ಸಸ್ಸು ಎಲ್ಲವನ್ನ ಮ್ಯಾನೇಜ್ ಮಾಡಿಕೊಂಡು ಅವನ ಸೇಲರ್ ವೇರ್ಹೌಸಿಂದ ಲೋಡ್ ಮಾಡಿಕೊಂಡು ನಾನು ಬರಬೇಕು ಅಂದರೆ ಎಕ್ಸ್ ವರ್ಕ್ಸ್. ಇಲ್ಲ ಅಂದರೆ ಯಾವುದು? ಇಲ್ಲಿ ಕೆಳಗಡೆ ನೋಡಿ, ನಾನು ಯಾವುದೇ ಥರದ ಖರ್ಚುಗಳು ಬೇಡ, ತಲೆನೋವು ಬೇಡ, ನೀವೇ ತೊಗೊಂಡು ಬಂದು ಕೊಡಿ ಎಲ್ಲದಕ್ಕೂ ನೋ ಅಂದರೆ DDP. So ಇದನ್ನು ಕೂಡ ಸ್ಲೋ ಆಗಿ ಸ್ಕ್ರೋಲ್ ಮಾಡ್ತಾರೆ, ಪಾಸ್ ಮಾಡಿ ನೋಡ್ಕೊಳ್ಳಿ. ಓಕೆ, ಸೊ ಈ ಇನ್ಕೋಟರ್ಮ್ಗಳು ಕಂಪ್ಲೀಟಾಗಿ ಕ್ಲಿಯರ್ ಆಗಿರಬೇಕು. ಇವಾಗ ಏನಾದರೂ ಡೌಟ್ ಇದ್ದರೆ ದಯಮಾಡಿ ಕಮೆಂಟ್ ಬಾಕ್ಸ್ ಯೂಸ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಸೊ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಟಾಪಿಕ್ಸ್ಗಳಿರುತ್ತೆ, ಕಂಪ್ಲೀಟಾಗಿ ನೋಡೋವರೆಗೂ ಅರ್ಥ ಆಗಲ್ಲ. ಸೊ ಇದನ್ನು ಮತ್ತೇನಾದ್ರು ಡೌಟ್ ಇದ್ದರೆ ಇನ್ನೊಂದು ಸರಿ ನೋಡಿ, ಏನಾದ್ರು ಕೇಳೋದಿದ್ದರೆ ದಯಮಾಡಿ ಕಮೆಂಟ್ ಬಾಕ್ಸ್ ಯೂಸ್ ಮಾಡಿ. ಅದಲ್ಲದೆ ಇದನ್ನು ನೀವು ಪ್ರಾಪರಾಗಿ ಒಂದು ಕಲರ್ ಪ್ರಿಂಟೌಟ್ ತೊಗೊಳ್ಳಿ. ಯಾಕಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ತೊಗೊಂಡ್ರೆ ಇದರಲ್ಲಿ ಏನೂ ನಿಮ್ಗೆ ಗೊತ್ತಾಗಲ್ಲ, ಯಾರ ಜವಾಬ್ದಾರಿ ಅನ್ನೋದು ಹೇಗೆ ಗೊತ್ತಾಗುತ್ತೆ. ಗೋಲ್ಡ್ ಕಲರ್ ಕೂಡ ನಿಮ್ಗೆ ಬ್ಲ್ಯಾಕ್ ಕಲರಲ್ಲೇ ಸಿಗುತ್ತೆ. ಸೊ ಅವಾಗ ಆಟೋಮೆಟಿಕ್ಲಿ ನಿಮ್ಗೆ ಏನು ಪ್ರಿಂಟೌಟ್ ತೊಗೊಂಡಿದ್ದೀರ ಅನ್ನೋದೇ ಗೊತ್ತಾಗಲ್ಲ. ಪ್ರಾಪರಾಗಿ ಒಂದು ಕಲರ್ ಪ್ರಿಂಟೌಟ್ ತೊಗೊಳ್ಳಿ, ಒಂದು ಲ್ಯಾಮಿನೇಷನ್ ಮಾಡ್ಕೊಳ್ಳಿ. ಯಾಕಂದರೆ ಲಾಂಗ್ ಟರ್ಮ್ವರೆಗೂ ರೆಕಾರ್ಡ್ ಇರಬೇಕು. ಒಂದು ಲ್ಯಾಮಿನೇಷನ್ ಮಾಡಿಸ್ಕೊಂಡು ನಿಮ್ಮ ಹತ್ರ ಇಟ್ಕೊಳ್ಳಿ, ಪ್ರತಿದಿನ ನೋಡಿ. ನೀವೇನಾದರೂ ತುಂಬ ಆಳಸಿ ಇಲ್ಲ ಅಂದರೆ ಪ್ರತಿದಿನ ನೋಡ್ಕೊಳ್ಳಿ. ಓಕೆ, ಈ incoterm ಅಂದರೆ ಏನು, ಒಂದು ರಿವಿಷನ್ ಟೈಪಲ್ಲಿ ಮಾಡಿಕೊಂಡ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಮುಂದೆ ಯಾವಾಗಾದರೂ ಯಾವುದೇ incoterm ಬಗ್ಗೆ ಮಾತಾಡ್ತಾ ಇದ್ದರೂ ಕೂಡ ಯಾವ ಜವಾಬ್ದಾರಿ ಎಲ್ಲಿವರೆಗೂ ಇರುತ್ತೆ ಅನ್ನೋದನ್ನು ನಾವು ಇಲ್ಲಿ ಕವರ್ ಮಾಡ್ತೇವೆ. ಇಲ್ಲ ಅಂದರೆ ಸರಿ ಸರ್ ಇಷ್ಟೆಲ್ಲ ಮಾಡಬೇಕಾ, ಅವಶ್ಯಕತೆ ಇದೆಯಾ? ಬೇಡ, ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ಕೊಳ್ಳಿ, ಏನೇನು ಖರ್ಚುಗಳಿದೆ ನೋಡ್ಕೊಳ್ಳಿ, ಅದೆಲ್ಲ ಖರ್ಚುಗಳನ್ನ ಇನ್ಕ್ಲೂಡ್ ಮಾಡಿಕೊಂಡು ನೀವು ಆ್ಯಡ್ ಮಾಡ್ಕೊಂಡು ಮಾಡಿ. ಆದರೆ ಬೇಸಿಕ್ಲಿ ಒಂದು ಪಿಕ್ಚರ್ ಇತ್ತು ಅಂದರೆ ನಿಮ್ಗೆ ಪ್ರಾಕ್ಟಿಕಲಿ ಗೊತ್ತಾಗ್ಬಿಡುತ್ತೆ ಯಾವ ಎಲ್ಲ ಕಾಸ್ಟ್ಗಳು ಇನ್ಕ್ಲೂಡೆಡ್ ಇದೆ. ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ಒಳ್ಳೆಯದು. ಓಕೆ, ಇದರಲ್ಲಿ ಏನೋ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಬೇರೆ ಏನಾದರೂ ಕೇಳೋದಿದ್ದರೆ ಕಮೆಂಟ್ ಬಾಕ್ಸ್ನೇ ಯೂಸ್ ಮಾಡಿ. ಇವಾಗ ಆಲ್ಮೋಸ್ಟ್ ಈ ಪ್ಲೇಲಿಸ್ಟಲ್ಲಿ, ಕನ್ನಡ ಪ್ಲೇಲಿಸ್ಟಲ್ಲಿ ಎಲ್ಲ ಡೀಟೇಲ್ಸ್ ಆಗಿದೆ. ಸ್ವಲ್ಪ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಬನ್ನಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ ಯೂಸ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಬೇಕಂದರೆ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you so much, take care, bye.